ನಮಸ್ಕಾರ ಆತ್ಮೀಯ ಪ್ರೇಕ್ಷಕರೇ, ಬಿಸಿ ಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಅರ್ಪಿಸುವ ಮಾತುಕತೆ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ ಸುಸ್ವಾಗತ. ಈ ಹೊತ್ತಿನ ದಿನಮಾನಗಳಲ್ಲಿ ಬದುಕು ಯಾವ್ಯಾವುದೋ ಕವಲುದಾರಿಗಳಲ್ಲಿ ಹೋಗಿ ದಡ ಸೇರದೆ ನಲುಗುವವರು ಹಲವರು. ಬದುಕಿನ ಸರಿದಾರಿಯನ್ನು ಹಿಡಿದುಕೊಂಡು ಸಾಗಿ ಆದರ್ಶಪ್ರಾಯ ಬದುಕನ್ನು ಕಟ್ಟಿಕೊಂಡವರು ಮತ್ತೆ ಕೆಲವರು. ಮಧ್ಯದಲ್ಲಿ ತೊಳಲಾಟದಲ್ಲಿ ಸಿಕ್ಕಿ ಇತ್ತ ದರಿ ಅತ್ತ ಪುಲಿ ಎನ್ನುವಂತೆ ಬಳಲುತ್ತಿರುವವರು ಮತ್ತೆ ಕೆಲವರು. ಅಂತಹವರ ಬದುಕಿಗೊಂದು ಆಶ್ರಯವಾಗಿ ಒಂದಷ್ಟು ಕೈ ತುತ್ತನ್ನು ನೀಡಿ ಅವರ ಬದುಕಿಗೆ ಊರುಗೋಲಾಗಬಲ್ಲಂತಹ ಕೆಲಸ ಮಾಡುವಂಥವರು ಮತ್ತಷ್ಟು ಜನ ವಿರಳ. ಅಂತಹುದರಲ್ಲಿ ಈ ಹೊತ್ತು ಚಿತ್ರದುರ್ಗದಲ್ಲೊಂದು Shantini Ketana ಎನ್ನುವಂತಹ ಮತ್ತೆ ಖುಷಿಯಡಿಗೆ ಎನ್ನುವ ಒಂದು ಸಂಘಟನೆಯನ್ನು ಮಾಡಿ ವೃದ್ಧರ ಬದುಕಿಗೊಂದು ಆಶಾಕಿರಣವಾದಂತಹ ಚೈತನ್ಯದಾಯಕವಾದಂತಹ ಕಾರ್ಯವನ್ನು ಮಾಡುತ್ತಿರುವಂತಹ ವಿಶೇಷ ಅತಿಥಿಯೊಬ್ಬರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೇನೆ. ಅವರೇ ಚಿತ್ರದುರ್ಗದ ಶ್ರೀಮತಿ ಜ್ಯೋತಿ ಲಕ್ಷ್ಮಣ್ರವರು. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ಧನ್ಯವಾದಗಳು ಸರ್.
ಜ್ಯೋತಿ ಲಕ್ಷ್ಮಣ್ರವರು ಒಬ್ಬ ಸಾಮಾನ್ಯ ಹೆಣ್ಣು ಮಗಳಾಗಿ ಜನಿಸಿ ಬದುಕಿನ ದಾರಿಯಲ್ಲಿ ನಡೆದು ಬಂದು ತಮ್ಮದೇ ಆದಂತಹ ಒಂದು ಸಂಘಟನೆ, ಸಂಸ್ಕಾರ, ಸಹಕಾರದ ಹಸ್ತವನ್ನು ಸಾಧಿಸುತ್ತಾ ಹೊರಟವರು. ಈ ಮೇಡಮ್ರವರು ಅಂದರೆ ಜ್ಯೋತಿ ಮೇಡಮ್ ಅವರು ಬಾಲ್ಯದಲ್ಲಿ ಹೇಗೆ ಬೆಳೆದು ಬಂದರು?
ತಮಗೆ ಮೊದಲಿಗೆ ಧನ್ಯವಾದಗಳು ಹೇಳ್ತಾ ಈ ಒಂದು ಮಾತುಕತೆ ಕರ್ಸ್ಕೊಂಡಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ಬಾಲ್ಯ ಅಂತಂದ್ರೆ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಚಳ್ಳಕೆರೆಯಲ್ಲಿ. ನನ್ನ ಬಾಲ್ಯ ತುಂಬ ಸುಗಮವಾಗೇ ನಡ್ಕೊಂಡು ಹೋಗಿದೆ. ನಾನು ಸ್ವಲ್ಪ ಎಲ್ಲದರಲ್ಲೂ ನನ್ನ ಒಂದು ಮೊದಲಿನಿಂದ ಚಿಕ್ಕವಳಿದ್ದಾಗ್ಲಿಂದನೂ ಎಲ್ಲರೊಟ್ಟಿಗೆ ಪ್ರೀತಿಯಿಂದ ಬೆರೆಯುವುದೇ ನನ್ನ ಒಂದು ಹವ್ಯಾಸ. ಸ್ಕೂಲ್ ಜೀವನದಲ್ಲಾಗಿರ್ಬೋದು, ಹೈಸ್ಕೂಲಿಗೆ ಬಂದಾದ್ಮೇಲೆ ಆಗಿರ್ಬೋದು, ಕಾಲೇಜಿಗೆ ಬಂದಾಗಿರ್ಬೋದು, ಯಾವಾಗಲೂ ನನಗೆ ಒಂದು ಎಲ್ಲ ಸ್ನೇಹಿತರೊಟ್ಟಿಗೆ ಪ್ರೀತಿಯಿಂದ ಇರೋದು, ಎಲ್ಲನೂ ಒಟ್ಟುಗೂಡ್ಸ್ಕೊಂಡು ಹೋಗೋವಂಥದ್ದು ಒಂದು ನನ್ನ ಮನಸತ್ವ. ಯಾವಾಗಲೂ ಒಂಟಿಯಾಗಿರ್ಬೇಕು, ಎಲ್ಲೋ ಒಂದು ಹೋಗ್ಬಾರ್ದು ಅಂತಲ್ಲ, ಎಲ್ಲನೂ ನನ್ನೊಟ್ಟಿಗೆ ಸೇರಿಸ್ಕೊಂಡು ಮುಂದೆ ಹೋಗ್ಬೇಕು ಅನ್ನೋದೇ ನನ್ನ ಒಂದು ಆಸೆ ಇತ್ತು. ಹಾಗೆ ನಡ್ಕೊಂಡು ಬಂದಿದ್ದು. ಮದುವೆಯಾಗಿ ನಾನು ಚಿತ್ರದುರ್ಗಕ್ಕೆ ಬಂದಮೇಲೂ ಅಷ್ಟೇ ತುಂಬ ದೊಡ್ಡ ಕುಟುಂಬಕ್ಕೆ ಬಂದೆ. ಅಲ್ಲಿ ಬಂದಮೇಲೂ ಅಷ್ಟೇ ನನ್ನ ಹೆಣ್ಮಕ್ಳಾಗಿರ್ಬೋದು, ಅತ್ತೆ ಮಾವ ವಾರ್ಗಿತ್ತಿ ಎಲ್ಲರೊಟ್ಟಿಗೂ ತುಂಬ ಪ್ರೀತಿಯಿಂದ ಇದ್ದೆ. ಇದಕ್ಕೆ ಸಹಕಾರವಾಗಿ ನನಗೆ ಒಂದು ಹತ್ತು ವರ್ಷ ಆಗೋ ತನಕ ನಾನು ಫ್ಯಾಮಿಲಿ ಅಂದರೆ ನನ್ನ ಕುಟುಂಬಕ್ಕೆ ನನ್ನನ್ನು ನಾನು ಮೀಸಲಾಗಿಟ್ಕೊಂಡೆ.
Okay
ಮಕ್ಕಳು, ಗಂಡ, ಅತ್ತೆ ಮಾವ ಎಲ್ಲರಿಗೂ ನಾನು ಏನು ಅಂತ ಅವ್ರಿಗೆ ತೋರಿಸ್ಬೇಕು ಫಸ್ಟು. ಅವರೊಟ್ಟಿಗೆ ಪ್ರೀತಿಯಿಂದ ಇದ್ದು ಎಲ್ಲರೊಟ್ಟಿಗೆ ಪ್ರೀತಿಯಿಂದ ಇದ್ಮೇಲೆ ನನ್ನ ಕೆಲಸ, ನನ್ನ ಸೇವೆನ ಗುರುತಿಸಿ ನಮ್ಮ ಯಜಮಾನರು ನನ್ನ ಹೊರಗಡೆ ನೀನು ಹೋಗಬೇಕು, ಹೊರಗಡೆ ಹೋಗಿ ನಿನ್ನ ಸೇವೆನ ಮಾಡಬೇಕು ಅಂದಾಗ ನಾನು ಮೊದಲು ಹೊರಗಡೆ ಕಾಲಿಟ್ಟಿದ್ದೆ ಇನ್ನರ್ ವೀಲ್ ಸಂಸ್ಥೆಗೆ.
okay madam
inner wheel ಸಂಸ್ಥೆಗೆ ನಾನು ಬಂದು ಮೆಂಬರಾಗಿ ಎರಡು ಸಾವಿರದ ಇಸ್ವಿಯಲ್ಲಿ ಸೇರ್ಕೊಂಡ್ಮೇಲೆ ತಕ್ಷಣ ತಕ್ಷಣನೇ ಎಲ್ಲ ಪೋಸ್ಟ್ಗಳು ಕೊಟ್ಟರು ನನಗೆ. ಇನ್ನರ್ ವೀಲಲ್ಲಿ ನಿನ್ನ ನನ್ನ ಒಂದು ಗುಣ ನೋಡಿಬಿಟ್ಟು ಎಲ್ಲರೂ ನನಗೆ ಬೇಗ ಬೇಗ ಒಂದು ಸೆಕ್ರೆಟ್ರಿ ಆದೆ, ಆಮೇಲೆ I S O ಆದೆ, ಆಮೇಲೆ ಎಡಿಟರ್ ಆದೆ, ಆಮೇಲೆ ನೆಕ್ಸ್ಟು ಪ್ರೆಸಿಡೆಂಟ್ ಆದೆ.
ಹ್ಮ್
ಪ್ರೆಸಿಡೆಂಟಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡಾದ್ಮೇಲೆ ವಾಸವಿ ಮಹಿಳಾ ಸಂಘದವರು ಗುರುತಿಸಿ ಮತ್ತೆ ಅವ್ರು ಕರೆದ್ರು. ಅಲ್ಲಿ ಮೂರು ವರ್ಷ ಅಧ್ಯಕ್ಷಣೆಯಾಗಿ ಅಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿದೆ. ಫಸ್ಟು ನನ್ನ ಒಂದು ಖುಷಿಯಾಗಿರೋದು ಏನಂತಂದರೆ, ವಾಸವಿ ಮಹಿಳಾ ಸಂಘಕ್ಕೆ ನಾನು ಪ್ರೆಸಿಡೆಂಟ್ ಆದಾಗ ನನ್ನ ಇಸ್ವಿಗಳು ಬಂದ್ಬಿಟ್ಟು ಎರಡು ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡು. ಹಾಗಾಗ್ಬಿಟ್ಟು ನಾವೇನು ಮಾಡಿದ್ವಿ, ಹತ್ತನೇ ತಿಂಗಳು ಹತ್ತನೇ ತಾರೀಕು ಹತ್ತನೇ ವರ್ಷ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಅಂತೇಳಿ ಅಂದರ ಒಂದು ಕನ್ಸರ್ಟ್ ಮಾಡಿದ್ವಿ ಸಂಗೀತದ್ದು.
ಓಕೆ.
ಪೂರ್ತಿ ಕುರುಡರ್ನ ಕುರುಡವ್ರನ್ನೇ ಕರ್ಕೊಂಡು ಬಂದಿದ್ರು ಎಲ್ಲರನ್ನೂ, ಕುರುಡು ಮಕ್ಕಳು ಪೂರ್ತಿ ಮ್ಯೂಸಿಕಲ್ ಸಿಸ್ಟಮ್ ಪೂರ್ತಿ ಅವ್ರದ್ದೇನೆ. ಅಂತಹ ಒಂದು ದೊಡ್ಡ ಕಾರ್ಯಕ್ರಮ ಅವಾಗ ಮಾಡಿದ್ದು. ಮತ್ತು ಹನ್ನೊಂದು ಹನ್ನೊಂದು ಹನ್ನೊಂದಕ್ಕೆ ಒಂದು ಲಕ್ಷ ದೀಪೋತ್ಸವ ಅಂತ ದೊಡ್ಡದು ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ಹನ್ನೆರಡು ಹನ್ನೆರಡು ಹನ್ನೆರಡಕ್ಕೊಂದು ದೊಡ್ಡ ಒಂದು ಮೆಗಾ ಹೌಸಿ ನೈಟ್ ಅಂತ ಮಾಡಿದ್ದು. ಇವು ನನ್ನ ಒಂದು ಮೈಲಿಗಲ್ಲುಗಳಾದವು. ಮುಂದೆ ಹೀಗೆ ಬರ್ತಾ ಬರ್ತಾ ಮುಂದೆ ಸಮಾಜದಲ್ಲಿ ಒಂದು ನನ್ನನ್ನು
ಮತ್ತೆ ಮುಂದೆ ಮಾತಾಡೋಣ. ಈಗ ಜ್ಯೋತಿ ಮೇಡಮ್ ರವರು ಮದುವೆ ಆಗ್ತಾರೆ, ಮದುವೆ ಆಗಿ ಚಿತ್ರದುರ್ಗಕ್ಕೆ ಬರ್ತಾರೆ. ಚಿತ್ರದುರ್ಗದ ಈ ದೊಡ್ಡ ಕುಟುಂಬದ ಜೊತೆಯಲ್ಲಿ ಒಬ್ಬ ಮುದ್ದಿನ ಮಗಳಾಗಿ ಸೇರ್ಕೊಂಡು ಕೆಲಸ ಮಾಡ್ತಾರೆ. ಬಹುಶಃ ನಮ್ಗೆ ಗೊತ್ತಿರುವ ಹಾಗೆ ಈ ಹೊತ್ತಿನ ಸಾಮಾಜಿಕ ಸಂ ಸಂದರ್ಭದಲ್ಲಿ, ಸಾಂಸಾರಿಕ ಸಂದರ್ಭದಲ್ಲಿ ಮನೆಯಲ್ಲಿ ಅತ್ತೆ ಸೊಸೆ ಅಂತ ಹೇಳಿದ್ರೆ ಇಲಿ ಬೆಕ್ಕಿನ ತರನೋ ಹಾವು ಮೂಸಿ ತರನೋ ಕಿತ್ತಾಡೋರೇ ಬಹಳ ಕೇಳಿದ್ದೆ. ನಿಮ್ಮ ಬದುಕಿನ ಪಯಣವನ್ನ ಒಂದಷ್ಟು ಹತ್ತಿರದಿಂದ ಬಲ್ಲವನಾದ್ರಿಂದ ಅತ್ತೆ ಮತ್ತು ಸೊಸೆಯರು ತಾಯಿ ಮಗಳ ರೀತಿಯಲ್ಲಿ ಬೆಳೆದಿದ್ರು ಮತ್ತು ಅವರು ನೀವು ಉಪಚರಿಸಿದ್ದು, ಅವರು ನಿಮ್ಮೊಟ್ಟಿಗೆ ಬೆರೆತದ್ದು, ಇದೆಲ್ಲ ಬಹಳ ಒಂದು ರೀತಿಯಾದಂತಹ ಒಂದು ವಿಶೇಷ ಸಂದರ್ಭ. ನಿಮ್ಮ ಅತ್ತೆಯವರನ್ನು ಕುರಿತಾಗಿ ಕೆಲ ಮಾತುಗಳನ್ನು.
ನಿಜವಾಗ್ಲೂ ನಾನು ತುಂಬ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಆ್ಯಕ್ಚುಲಿ ನನ್ನ ಮದುವೆ ಆಗಿ ನಾನು ಮದುವೆ ಆಗಿ ಹೋಗಿದ್ದು ಹೊಳಲ್ಕೆರೆಗೆ.
ಹ್ಮ್
ಅಲ್ಲಿ ನಮ್ಮ ಅತ್ತೆ ಮಾವ ಇದ್ರು, ನಮ್ಮ ಮನೆಯವ್ರು ಇಲ್ಲಿದ್ರು.
ಹ್ಮ್
ನಾನು ಅತ್ತೆಯವ್ರ ಜೊತೆ ಇರಬೇಕು ಅಂತಾನೆ ಅಲ್ಲೇ ಇದ್ದೆ. ಮೂರು ವರ್ಷಗಳ ಕಾಲ ಅಲ್ಲಿದ್ದೆ.
ಹ್ಮ್
ಆಗ್ಲೇ ನನ್ನನ್ನು ಒಳ್ಳೆ ಮಗಳ ಥರನೇ ನೋಡ್ಕೊಂಡ್ರು ನಮ್ಮ ಅತ್ತೆ ಮಾವರು. ನಮ್ಮ ಮನೆಯವರು ಅವರು ಎರಡು ಮೂರು ದಿನಕ್ಕೊಂದ್ಸರಿ ಬರ್ತಾ ಇದ್ರು. ಆಮೇಲೆ ನನ್ನ ದೊಡ್ಡ ಮಗಳನ್ನ ಎಜುಕೇಷನ್ಗೆ ಹಾಕಿದ್ಮೇಲೆ ಇಲ್ಲಿಗೆ ಬಂದ್ವಿ.
ಹ್ಮ್ ಹ್ಮ್
ಆಮೇಲೆ ಅವರು ಅಲ್ಲಿಂದ ಹೊಳಲ್ಕೆರೆ ಎಲ್ಲ ಬಿಟ್ಬಿಟ್ಟು ಮತ್ತೆ ದುರ್ಗಕ್ಕೆ ಬಂದು ನಮ್ಮೊಟ್ಟಿಗೆ ಉಳಿದ್ರು. ನಾನು ನಮ್ಮ ಅತ್ತೆ ತುಂಬ ಚೆನ್ನಾಗಿದ್ವಿ. ಇವತ್ತು ನಾನು ಇವತ್ತೇನಾದ್ರೂ ನಾನು ಶಾಂತಿನಿಕೇತನ ಓಪನ್ ಮಾಡಬೇಕು ಅನ್ನೋದಕ್ಕೆ ಮುಖ್ಯ ಕಾರಣ ನಮ್ಮ ಅತ್ತೆಯವರೇ, ಸ್ಫೂರ್ತಿ.
ಸ್ಫೂರ್ತಿ ಹ್ಮ್
ಏನಂದ್ರೆ ಇವಾಗ ನಾವು ಎಪ್ಪತ್ತೈದು ವರ್ಷದ ತನಕ, ಅತ್ತೆಗೆ ಎಪ್ಪತ್ತೈದು ವರ್ಷದ ತನಕ ನನ್ನೊಟ್ಟಿಗೆ ಎಲ್ಲ ಕಡೆಗೂ ಬರ್ತಾ ಇದ್ರು.
ಹ್ಮ್ ಹ್ಮ್
ಸೇವಾ ಸಂಸ್ಥೆಗಳಿಗಾಗ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳಿಗಾಗ್ಲಿ ನಮ್ಮ ಅತ್ತೆ ನನ್ನೊಟ್ಟಿಗೆ ಬರ್ತಾ ಇದ್ರು. ಅವ್ರು ಯಾವಾಗ ಎಪ್ಪತ್ತೈದು ವರ್ಷ ಕ್ರಾಸ್ ಆಯ್ತು, ಅವ್ರಿಗೊಂದು ಸ್ವಲ್ಪ ಶಕ್ತಿ ಕುಂದಿತ್ತು, ಬರ್ತಾ ಇರ್ಲಿಲ್ಲ.
ಆರೋಗ್ಯದ ಕಾರಣಕ್ಕೆ. ಹ್ಮ್
ಆವಾಗ ಅವ್ರೊಬ್ಬನ್ನೇ ಮನೇಲಿ ಇರೋದು ನೋಡ್ತಾ ಇದ್ದೆ. ನಾನು ಹೊರಗಡೆಗೆ ಹೋಗಿ ಬಂದ್ಬಿಡ್ತಾ ಇದ್ದೆ, ಯಾವುದೋ ಒಂದು ಕೆಲಸಗಳ ಮೇಲೆ ಹೊರಗೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ.
ಹ್ಮ್
ಬಂದ್ರೆ ನಮ್ಮ ಅತ್ತೆಯವರು ಒಬ್ಬರೇ ಹೀಗೆ, ನಾನು ಅವರು ನನ್ಗನ್ನಿಸ್ತು ಈ ಥರ ಎಷ್ಟು ಮನೆಗಳಲ್ಲಿ ಸಿಂಗಲ್ ಪೇರೆಂಟ್ ಆಗಿರ್ಬೋದು, ವಯಸ್ಸಾಗಿರೋ ತಂದೆ ತಾಯಿಗಳಾಗಿರ್ಬೋದು, ಅವ್ರಿಗೇನು ಎಂಟರ್ಟೈನೇ ಇರಲ್ಲ.
ಹ್ಮ್
ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ವಯಸ್ಸು ಸಪೋರ್ಟ್ ಮಾಡಲ್ಲ, ಕೆಲವ್ರಿಗೆ ಕರ್ಕೊಂಡು ಹೋಗೋಕೆ ಮನ್ಸಿರಲ್ಲ. ಈ ಥರ ಈ ಥರ ಇರೋ ಅಂಥ ವಯಸ್ಸಾದವ್ರನ್ನ ಕರ್ಕೊಂಡು ನಾನು ಯಾಕೆ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಅವ್ರಿಗೊಂದು ಇವಾಗ ನಾವು ಕಿಟ್ಟಿ ಪಾರ್ಟಿಗಳಂತ ಸಂತೋಷ ಕೂಟ ಅಂತ ಅಂತೆಲ್ಲ ಹೋಗ್ತೀವಿ, ಇವ್ರುಗಳಿಗೆಲ್ಲ ಒಂದು ಕಿಟ್ಟಿ ಪಾರ್ಟಿ ಅನ್ನೋ ಪದಕ್ಕಿಂತ ಸಂತೋಷ ಕೂಟ ಅಂತ ಕೊಟ್ಟು ಯಾಕೆ ಮಾಡಬಾರ್ದು ಅಂತ ನಮ್ಮ ಯಜಮಾನ್ರ ಹತ್ರ ಫಸ್ಟ್ ನಾನು ಈ ವಿಷಯ ಸಹ ಡಿಸ್ಕಸ್ ಮಾಡಿದೆ.
ಓಕೆ. ಹ್ಮ್
ನನಗೆ ತುಂಬ ಇಷ್ಟ ಇದೆ ರೀ ಈ ಥರ ವಯಸ್ಕರರಿಗೆಲ್ಲ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ. ಆಗ ನನಗೆ ಸಪೋರ್ಟ್ ಮಾಡಿದ್ದು ನಮ್ಮ ಯಜಮಾನ್ರ ಒಂದು ಫ್ರೆಂಡ್ ಗ್ರೂಪ್ ಇದೆ, ರೆಡ್ ಬುಲ್ಸ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವರೆಲ್ಲರೂ ಇನ್ನ ಐವತ್ತರೊಳಗಡೆ ವಯಸ್ಸಿನ ಹುಡುಗರೆಲ್ಲರೂ. ನಾನು ಹೇಳ್ದೆ, ಎಲ್ಲರೂ ಏನೋ ಒಂದು ಮಜಾ ಮಾಡ್ತೀವಿ, ಅದೆಲ್ಲ ನಮ್ಮೊಟ್ಟಿಗೆ ಬರಲ್ಲ, ಏನಾದರೂ ಸಮಾಜಕ್ಕೆ ಮಾಡಿದ್ ಮಾತ್ರ ನಮ್ಮೊಟ್ಟಿಗೆ ಬರುತ್ತೆ. ನಾವು ಸಮಾಜಕ್ಕೆ ಏನಾದರೂ ಒಂದು ಸಣ್ಣದು ಮಾಡೋಣ, ಎಂತೆಂಥ ಕೆಲಸಗಳು ಯಾರ್ಯಾರೋ ಮಾಡ್ತಾ ಇದ್ದಾರೆ, ನನಗೊಂದು ಸಣ್ಣದ ಆಸೆ ಇದೆ ವಯಸ್ಕರರಿಗೊಂದು ಸಂತೋಷ ಕೂಟ ಅಂತ ಮಾಡೋಣ ಅಂತ. ಆವಾಗ ಅವರೆಲ್ಲ ನೀವೇನಾದರೂ ಮಾಡಿ ಅಕ್ಕ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ. ನನಗೆ ಸಪೋರ್ಟ್ ಅಂದರೆ ಒಂದು ಇದನ್ನೊಂದು ತುಂಬ ವಿನೂತನವಾದ ಒಂದು ಸಂಸ್ಥೆ ಇದು.
ಹ್ಮ್ ಖಂಡಿತ
ಅಂದರೆ ಯಾರು ಮುಂದೆ ಮಾ ಹಿಂದೆ ಮಾಡಿಲ್ಲ, ಮುಂದಿನ ಗೊತ್ತಿಲ್ಲ, ಹಿಂದೆ ಅಂತ ಯಾರು ಮಾಡಿಲ್ಲ.
ಖಂಡಿತ.
ಯಾವ ಥರ ಈ ಕಾನ್ಸೆಪ್ಟ್ನ ನಾನು ರೈಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೇಗೆ ಬರ್ತಾರೆ ಜನಗಳನ್ನೆಲ್ಲ, ಹೇಗೆ ಕರ್ಕೊಂಡು ಬರಬೇಕು, ಈಗ ವಯಸ್ಕರರು ಬನ್ರಿ ಅಂದರೆ ಬಂದ್ಬಿಡ್ತಾರ, ನೀವಿಲ್ಲಿ ಏನು ಮಾಡ್ತೀರಾ, ಇಲ್ಲಿ ಏನು ಥರ ಅವ್ರಿಗೆ ಎಂಟರ್ಟೈನ್ ಮಾಡ್ತೀರಾ ಅಂತೆಲ್ಲ ನಾನಾ ಪ್ರಶ್ನೆಗಳು ಬಂತು.
ಹ್ಮ್ ಒಟ್ಟಾರೆ ಅವ್ರಿಗೊಂದಷ್ಟು ಸಂತೋಷದ ಕ್ಷಣಗಳನ್ನ ಕೊಟ್ಟು ಅವರನ್ನ ಪ್ರೀತಿಯಿಂದ ಮನೆಗೆ ಕಳಿಸ್ಕೊಡ್ಬೇಕು.
ಹಾ ಹಾ
ಮತ್ತೆ ಮುಂದಿನ ವಾರದವರೆಗೂ ಅದು ಅದೇ ಗುಂಗಿನಲ್ಲಿ ಅವ್ರು ಇರ್ಬೇಕು.
ಬರ್ಬೇಕು, ಹಾ
ಇಲ್ಲ ನಮ್ದೊಂದು ಕೂಟ ಇದೆ, ಮುಂದಿನ ವಾರ ಹೋದ್ರೆ ಈ ತರದ್ದೇನೋ ಮಾಡ್ತಾರೆ, ನಾನು ಹೋಗ್ಲೇಬೇಕು ಅನ್ನುವಂಥ ಒಂದು ಆಕರ್ಷಣೆ ಬರುವಂತ ಕೆಲಸಗಳಾಗಬೇಕು
ಮಾಡ್ಬೇಕು ಅನ್ನೋ ಒಂದು ಆಲೋಚನೆ. ಅದು ನನ್ನದೇ ಮನಸ್ಸಿನ ಭಾವನೆ ಆಗಿರೋದ್ರಿಂದ ಇವ್ರಿಗೆಲ್ರಿಗೂ ಹೇಳಲಿಕ್ಕೆ ಖುಷಿ ಆಯ್ತು, ಹೀಗ್ ಮಾಡೋಣ ಹೀಗ್ ಮಾಡೋಣ ಅಂತ.
ಹ್ಮ್ ಖಂಡಿತ.
ಈ ತರ ಇವನ್ನ ಶ್ಲೋಕಗಳು ಹಾಕೋದಾಗ್ಲಿ ಎಲ್ರಿಗೂ ಇವಾಗ ಇದರಲ್ಲಿ ನಮ್ದೊಂದು ಕೆಲವು ಶ್ಲೋಕಗಳಿದೆ.
ಹ್ಮ್
ಆ ಶ್ಲೋಕ ಬಂದ್ಬಿಟ್ಟು ನಾವೀಗ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಇದೆ. ಈ ಶ್ಲೋಕ ಏನಂತಂದ್ರೆ ಇದನ್ನ ಮೂರು ಸರಿ ಹೇಳ್ಕೊಂಡ್ರೆ ಸಾಕು, ವಿಷ್ಣು ಸಹಸ್ರನಾಮನೇ ಪಠಣೆ ಮಾಡಿದಷ್ಟು ಪುಣ್ಯ.
ಪುಣ್ಯ.
ಈಗ ವಯಸ್ಸಾದವರು ಸಾವಿರ ನಾಮಗಳನ್ನ ಹೇಳ್ಕೊಂಡು ಎಲ್ಲಿ ಕೂತ್ಕೋತಾರೆ, ಇದನ್ನ ಮೂರ್ ಸರಿ ಹೇಳ್ಕೊಳ್ಳಿ.
ಹ್ಮ್
ಲಲಿತಾ ಸಹಸ್ರನಾಮನ ಒಂದು ಶ್ಲೋಕದಲ್ಲೇ ಮೂರ್ ಸರಿ ಹೇಳ್ಕೋಬಹುದು.
ಇದು ಅವರಿಗೆ ಒಂದಷ್ಟು ಮನಸ್ಸಿಗೆ ಶಾಂತಿ ಕೊಡುವಂತ ಧ್ಯಾನ ಮತ್ತು ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂತ ಒಂದಷ್ಟು ತುಳಸಿ ಪ್ರಾರ್ಥನೆ ಇದೆ, ಅದರಲ್ಲೊಂದು ವಚನ ಇದೆ.
ಹಾ, ಶಾಂತಿ ಕೊಡಂತ. ಹಾ ಹಾ ಹೌದು,
ಆ, ಬಹಳ ಆ, ಚಿಕ್ಕದಾದ್ರೂ ಅರ್ಥಪೂರ್ಣವಾದಂತ ಒಂದಷ್ಟು ಸಾಹಿತ್ಯವನ್ನು ಇಟ್ಕೊಂಡು ಇದನ್ನ ಮಾಡಿದಿರಿ. ಜೊತೆಗೆ ಈ ಇವತ್ತಿನ ಜಂಜಾಟದ ಬದುಕಿನಲ್ಲಿ ವ್ಯಾಪಾರ ವಹಿವಾಟು ಅಧಿಕಾರದ ಆಸೆಯಲ್ಲಿ ಗಂಡಂದ್ರೆ ಕೂತ್ಗಳಮ್ಮ ಏನ್ ಕೆಲಸ ನಿಂದ, ನಿನ್ ಮನೆದ್ ನೋಡಂದ್ರೆ ಬರೀ ಅಜ್ಜಿಯವರು ಮುದುಕ್ರ ಬಗ್ಗೆ ಯೋಚನೆ ಮಾಡ್ತೀಯಲ್ಲ, ನನ್ನ ಯಾವಾಗ ನೋಡ್ಕೊಳ್ತೀಯ ಅಂತ ಅಂದದ್ದು ಸಂಸಾರದಲ್ಲಿ ಯಾವತ್ತಾದ್ರೂ ಮುನಿಸುಗಳು ಬಂದದ್ದುಂಟ?
ತುಂಬಾನು ಇಲ್ವೇ ಇಲ್ಲ ಅಂತಂದ್ರೆ ಆ ಭಗವಂತಗೆ ನಾನು ಎಷ್ಟು ಸಾರಿ thanks ಹೇಳಿದ್ರು ತಪ್ಪಾಗಲ್ಲ.
ಜೊತೆಗೆ ಲಕ್ಷ್ಮಣ್ ಅವ್ರಿಗೆ ನೀವು thanks ಹೇಳ್ಬೇಕಲ್ವಾ?
luck ಲಕ್ಷ್ಮಣ್ ಅವ್ರಿಗೆ, ಅವ್ರು ಲಕ್ಷ್ಮಣ್ ಇಲ್ದಿದ್ರೆ ಜ್ಯೋತಿ ಇಲ್ವೇ ಇಲ್ಲ ಸರ್. ಜ್ಯೋತಿಗೆ ಇವತ್ತೇನಾದ್ರೂ ಹೊರಗಡೆ ಬಂದಿದ್ದೀನಿ, ಹೊರಗಡೆ ಏನಾದ್ರೂ ಜನಗಳನ್ನ ನಾನು ಗುರ್ತಿಸ್ಕೊಂಡಿದ್ದೀನಿ ಅಂದ್ರೆ ಮುಖ್ಯ ಕಾರಣ ಅವರೇ.
ಹೌದು.
ಈಗ ನಾನು ಹೇಳಿದ್ನಲ್ಲ ಸರ್, ನಮ್ಮ ಮನೆಯವರ ಫ್ರೆಂಡ್ಸ್ ಗ್ರೂಪ್ ನಮ್ಗೆ ಸಪೋರ್ಟ್ ಮಾಡ್ತು ಅಂತ. ಆದ್ರೆ ಅದು ಅವರ ಕಪ್ ಆಫ್ ಟೀ ಆಗಿರ್ಲಿಲ್ಲ.
ಹ್ಮ್
ಒಂದೆರಡು ವರ್ಷ ಕೆಲವು ವರ್ಷಗಳು ಬಂದ್ರು ಅವ್ರಿಗೆ ಯಾರೂ ಬರ್ತಾ ಇರ್ಲಿಲ್ಲ.
ಸುಮ್ಮನೆ ಒಂದು ಏನಾದರೂ ನಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಬರ್ತಾ ಇದ್ದಾಗಲಿ ಯಾರಿಗೂ ಆ ಟೈಮ್ ಅಂದರೆ ಇದು ಸಂಡೇ ಮಧ್ಯಾಹ್ನ ಮೂರಿಂದ ಆರು ಎಲ್ರಿಗೂ ಅದು ರೆಸ್ಟಿಂಗ್ ಟೈಮು ಇಲ್ಲ ಔಟಿಂಗ್ ಟೈಮು ಒಂಥರ ಅವರ ಒಂದು ಸಮಯ.
ಹ್ಮ್ ಹ್ಮ್ ಹೌದು ಹೌದು
ಇಲ್ಲಿಗೆ ನಾವು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಎಲ್ಲರೂ ಕೈ ಬಿಟ್ಬಿಟ್ರು. ಎಲ್ಲರೂ ಏನು ಹೇಳಿದ್ರು, ಇದನ್ನ ಮುಚ್ಚಿಬಿಡೋಣ ಬೇಡ, ನಾವು ಅಂದರೆ ಫೈನಾನ್ಷಿಯಲ್ ಸ್ವಲ್ಪ ಸಪೋರ್ಟ್ ಇತ್ತು, ನಾವು ಅಲ್ಲಿ ಬಂದಂಥ ವ್ಯಕ್ತಿಗಳಿಗೆ ಏನಾದರೂ ಸ್ನ್ಯಾಕ್ಸ್ ಅಂತ ಕೊಟ್ಟು ಕಳಿಸ್ತಾ ಇದ್ವಿ ಅವ್ರಿಗೆಲ್ಲರೂ.
ಹ್ಮ್ ಹ್ಮ್ ಹೌದು
ಈ ಥರ ಈ ಬುಕ್ಸ್ ಮಾಡಿಸ್ಬೇಕು, ಯಾರಾದರೂ ಬಂದರೆ ಏನಾದರೂ ಗಿಫ್ಟ್ ಕೊಡಬೇಕು, ಇವೆಲ್ಲ ನಮ್ಮ ಒಂದು ಖರ್ಚು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಅವರೆಲ್ಲರೂ ಸೇರ್ಕೊಂಡು ಒಂದು ಸ್ವಲ್ಪ ಹಾಕೊಂಡು ಮಾಡೋಕ್ಕೆ ಶುರು ಮಾಡಿದ್ವಿ.
ಖರ್ಚುಗಳಿದೆ,
ಎಲ್ಲರೂ ಕ್ಯಾನ್ಸಲ್ ಮಾಡಿಬಿಟ್ರು ಬರಲ್ಲ ಅಂತ. ಆಗ ನಮ್ಮ ಮನೆಯವ್ರನ್ನ ಕೇಳಿದೆ, ನನಗಿದು ತುಂಬ ನನ್ನ ಕನಸಿನ ಕೂಸಿದು, ನಾನೇನು ಮಾಡೋಣ, ಮುಂದುವರಿಸ್ಲೇಬೇಕು, ನೀವು ಹೆಂಗೆ ಸಪ್ಪ.
ಮುಂದುವರಿಸಲೇಬೇಕು.
ನಮ್ಮ ಮನೆಯವ್ರಂದ್ರು, ನಾವಿರೋ ತನಕ, ನಮ್ಮ ಉಸಿರಿರೋ ತನಕ ನಡ್ಸೋಣ ನಡಿ ಅಂತ ಅಂದ್ರು.
ಬಹಳ ಒಳ್ಳೆಯ ಗುಣ, ಒಳ್ಳೆಯ ನಿರ್ಧಾರ ಕೂಡ.
ಹೌದು,
ಜೊತೆಗೆ ನನಗೆ ಗೊತ್ತಿರುವ ಮಟ್ಟಿಗೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಹೆಣ್ಣಿರ್ತದೆ ಅಂತ ಕೇಳಿದ್ದೇನೆ. ಬಹುಶಃ ಈ ಹೊತ್ತಿನ ಈ ಸಂದರ್ಭಕ್ಕೆ ಜ್ಯೋತಿ ಲಕ್ಷ್ಮಣ್ ಅವರಿಂದ ಒಬ್ಬ ಪುರುಷ ಬಲವಾಗಿ ನಿಂತು ಸಪೋರ್ಟ್ ಮಾಡ್ತಾ ಮಾರಲ್ ಆಗಿ ಮತ್ತು ಆರ್ಥಿಕವಾಗಿ ನಿಮ್ಮನ್ನ ಈ ಸಮಾಜ ಸೇವೆಗೆ ತೊಡಗಿಸಿರೋದಿದೆಯಲ್ಲ, ಅದು ಬೇರೆಲ್ಲ ದಂಪತಿಗಳಿಗೊಂದು ಆದರ್ಶ ಅಂತ ನಾನಾದ್ರೂ ಭಾವಿಸ್ತೇನೆ.
ಖಂಡಿತ
ಈ ಈಗ ನೀವು ಶಾಂತಿನಿಕೇತನದಲ್ಲಿ ಕೆಲಸವನ್ನ ಅಂದ್ರೆ ಎಲ್ಲರನ್ನು ಒಗ್ಗೂಡಿಸಿ ಒಂದು ಸಂತೋಷ ಕೂಟ ಮಾಡ್ತೀರಿ, ಅನೇಕ ನೊಂದ ಜೀವಗಳಿಗೆ ಸಾಂತ್ವನವನ್ನ ಹೇಳ್ತೀರಿ, ಅನೇಕ ಜನ ವಿಚಾರವಂತರನ್ನ ಕರೆಸಿ ಅಲ್ಲಿ ಉಪನ್ಯಾಸಗಳನ್ನ ಮಾಡ್ತೀರಿ, ಅವ್ರಿಗೆ ಖುಷಿ ಆಗುವಂತೆ ಚಪ್ಪಾಳೆ ತಟ್ಟಿಸ್ತೀರಿ, ಹಾಡು ಹೇಳಿಸ್ತೀರಿ, ಕುಣಿಸ್ತೀರಿ.
ಆಲ್ ಹ್ಮ್
ಈ ಸಂದರ್ಭಗಳನ್ನ ಸದುಪಯೋಗ ಪಡಿಸಿಕೊಂಡಂಥವ್ರು ಅನೇಕ ಜನ ತಮ್ಮ ಬದುಕಿನಲ್ಲಿ ಒಂದು ಪರ್ವ ಕಾಲವನ್ನು ಕಂಡಿದ್ದಾರೆ ಬದಲಾಗಿ.
ಹ್ಮ್ ಹೌದು.
ಅಂತಹ ಬಹಳ ಖುಷಿ ಆಯ್ತಮ್ಮ ನಿನ್ನ ನಿನ್ನ ಸಂಪರ್ಕ ಅಥವಾ ಈ ಶಾಂತಿನಿಕೇತನದಿಂದ ಅಂತ ಹೆಮ್ಮೆಯಿಂದ ಹೇಳಿಕೊಂಡ ಕೆಲವು ಹೆಸರುಗಳು ಹೇಳಕ್ಕಾಗುತ್ತದೆ?
ಹ್ಮ್ ಹ್ಮ್ ಅಯ್ಯೋ ಸರ್, ತುಂಬಾ ತುಂಬಾ ಇವತ್ತು ನಮ್ಗೆ ಇನ್ನೊಂದು ನಮ್ಮ ಒಂದು ಈ ಒಂದು ಶಾಂತಿನಿಕೇತನ ಓಪನ್ ಆಗಿದ್ದು ಸರ್ ಜುಲೈ ಹದಿನೇಳು ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ.
ಓಕೆ. ಹಾಂ
ಆ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಓಪನ್ ಮಾಡಿದಾಗ ಬರೀ ಇಪ್ಪತ್ತು ಜನದಿಂದ ಪ್ರಾರಂಭ ಮಾಡಿದ್ವಿ.
ಹ್ಞೂ ಓಕೆ.
ಯಾಕಂದ್ರೆ ಹೇಗಾಗುತ್ತೋ ಏನೋ ಗೊತ್ತಿಲ್ಲ, ಯಾರೋ ಒಬ್ರು ಮನೆಯಲ್ಲಿ ಒಂದು ಇಪ್ಪತ್ತು ಚೇರ್ ಹಾಕ್ಬಿಟ್ಟು ಅಕ್ಕಪಕ್ಕ ಇರೋ ಮನೆ ನಮ್ಮ ಅತ್ತೆಯಿಂದ ಮೊದಲ್ಕೊಂಡು ನಮ್ಮ ಫ್ರೆಂಡ್ಸ್ ಅಮ್ಮಗಳನ್ನ ಅತ್ತೆಗಳನ್ನ ಎಲ್ಲ ಕರ್ಕೊಂಡು ಬನ್ನಿ ಅಂತೇಳಿ ಒಂದು ಇಪ್ಪತ್ತು ಜನದೊಟ್ಟಿಗೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಅದು ಅವತ್ತು ನಮಗೆ ಗೊತ್ತಿಲ್ಲ, ಅವತ್ತು ನೋಡಿದ್ರೆ ಫಾದರ್ಸ್ ಡೇ ಬಂದಿತ್ತು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ನಮಗೆ ಗೊತ್ತಿಲ್ಲ, ಸುಮ್ಮನೆ ಡೇಟ್ ಫಿಕ್ಸ್ ಮಾಡಿಬಿಟ್ವಿ, ಒಂದು ಸಂಡೇ ಅಂತೇಳಿ ಮಾಡಿದ್ವಿ. ಅದು ನೋಡಿದ್ರೆ ಫಾದರ್ಸ್ ಡೇ ಆಗಿತ್ತು.
ಹ್ಞೂ ಹ್ಞೂ
ನಮ್ಮ ತಂದೆಯಿಂದ ಹಿಡಿದು ಕೆಲವರೆಲ್ಲ ಹಿರಿಯ ಜೀವಿಗಳೆಲ್ಲ ಬಂದಿದ್ರು, ಅವ್ರಿಗೆಲ್ಲ ತುಂಬ ಖುಷಿ ಆಯ್ತು. ಅವತ್ತು ಜಸ್ಟ್ ಒಂದು ಎಂಟರ್ಟೈನ್ ಮಾಡಿಸ್ದೆ, ಹಾಡು ಹೇಳಿಸ್ದೆ, ಎಲ್ರಿಗೂ ಖುಷಿ. ಆ ಖುಷಿ ಹೆಂಗಾಯ್ತು ಅಂದ್ರೆ ಅವ್ರಿಗೆ, ನನಗೂ ನಾನೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆ ಇಪ್ಪತ್ತು ಜನದ ಮುಖದಲ್ಲಿ ಇಷ್ಟು ಖುಷಿ ಕಾಣುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ನಗು ಬರುತ್ತೆ. ಓಕೆ.
ಮುಂದಿನ ವಾರ ಮತ್ತೆ ಅದೇ ಒಂದು ಮನೇಲಿ ಮಾಡಿದ್ವಿ. ಅವಾಗ ನಮಗೆ ಒಬ್ರು ಸಪೋರ್ಟ್ ಮಾಡಿದ್ದು ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಆಗಿನ ಅಧ್ಯಕ್ಷರಾಗಿರುವಂಥ ಸುರೇಶ್ ರಾಜ್ ಸರು ಹೇಳಿದ್ರು, ಯಾರೋ ಮನೆಯಲ್ಲಿ ಹೆಂಗಮ್ಮ ನೀನು ಹಿಂಗೆ ಬಂದು ಪ್ರತಿ ವಾರ ಮಾಡೋಕ್ಕಾಗುತ್ತೆ, ನಮ್ಮ ವಾಸವಿ ವಿದ್ಯಾಸಂಸ್ಥೆನೇ ನಮ್ಗೆ ಹಾಲ್ ಇದೆಯಲ್ಲ ಅಲ್ಲಿ ಸಭಾಂಗಣದಲ್ಲಿದೆ, ಅಲ್ಲಿ ಸಂಡೇಸ್ ಏನೂ ತೊಂದರೆ ಇರಲ್ಲ, ಆರಾಮಾಗಿ ನೀನು ಅಲ್ಲಿ ಮಾಡ್ಕೊಳಮ್ಮ ಅಂತಂದ್ರು.
ಹ್ಞೂ ಹ್ಞೂ ಓಕೆ. ಇದೆ ಇದೆ ಸಭಾಂಗಣ ಇದೆ. ಹ್ಮ್
ಅವ್ರು ಕೊಟ್ಟಿದ್ದ ಆ ಜಾಗ ಇವತ್ತು ನಾನು ಅವ್ರನ್ನ ಯಾವತ್ತೂ ಮರಿಬಾರ್ದು, ಇದು ಇರೋ ತನಕನೂ ಮರಿಬಾರ್ದು.
ಖಂಡಿತ.
ಹಾಗೆ ಈಗ ಅವರ ನಂತರ ಬಂದಿರೋ ಅಧ್ಯಕ್ಷರು ಸಹನೂ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಬ್ಬರು ತುಂಬಾ ಸಪೋರ್ಟ್ ಮಾಡ್ತಾ ಇರೋದು ಹಿರಿಯ ಜೀವಿಗಳಲ್ಲಿ ಬಂದು ಹ್ಯಾಪ್ ಸಂತೋಷ ಪಟ್ಕೊಂಡು ಹೋಗ್ತಾ ಇರೋದ್ರಿಂದ. ಅಂತ ಕೆಲವ್ರು ಇದ್ದಾರೆ, ಎಲ್ಲೆಲ್ಲೂ ಹೋಗ್ತಾ ಇರ್ಲಿಲ್ಲ ಸರ್, ಅವ್ರ ಕೈ ಕಾಲು ತುಂಬಾ ಶಕ್ತಿ ಹೀನ್ರು.
ಹೀನವಾಗಿದ್ರು. ಹ್ಮ್
ಆದ್ರೂ ಅವರು ಶಾಂತಿನಿಕೇತನ ಅಂದ್ರೆ ಸಂಡೇ ಅಂದ ತಕ್ಷಣ, ಇವಾಗ ನಿಮಗೆ ಗೊತ್ತಿರ್ಬೋದು ಮಾರ್ಕೆಟ್ ರಂಗಣ್ಣ ಅಂತ ಇದ್ರು ಅವರು, ನಾವು ಕಳ್ಕೊಂಡ್ವಿ.
ಖಂಡಿತ. ಹ್ಮ್
ನಾವು ಇವಾಗ ಶಾಂತಿನಿಕೇತನ ಪ್ರಾರಂಭ ಆದ್ಮೇಲೆ ಕೋವಿಡ್ ಬಂದ್ಬಿಡ್ತಲ್ಲ ಸರ್, ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕೋವಿಡ್ ಬಂದ್ಬಿಡ್ತು.
ಹ್ಮ್ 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 ಹೌದು.
ನಾವು ಆವಾಗ ಒಂದು ಆರು ತಿಂಗಳು ನಿಲ್ಸಿದ್ವಿ. ಆರು ತಿಂಗಳು ನಿಲ್ಸಿದ್ರೆ ಪ್ರತಿ ವಾರ ಫೋನು, ಯಾವಾಗ ಪ್ರಾರಂಭ ಮಾಡ್ತೀರಾ, ಯಾವಾಗ ಪ್ರಾರಂಭ ಮಾಡ್ತೀರಾ.
ಹ್ಮ್
ಆ ಒಂದು ಕೋವಿಡ್ ಕಾಲದಲ್ಲಿ ನಾವು ಸಾಕಷ್ಟು ಜನನ ಕಳ್ಕೊಂಡ್ವಿ.
ಕಳ್ಕೊಂಡು. ಹೌದು.
ಆದ್ರೆ ಅವರೆಲ್ಲ ಎಂತ ಪ್ರೀತಿಯಿಂದ ನಮ್ಗೆ ಆಶೀರ್ವಾದ ಮಾಡೋಗಿದ್ದಾರೆ ಅಂತಂದ್ರೆ, ಇವತ್ತೇನಾದ್ರೂ ಇದು ನಡೀತಾ ಇದೆ ಅಂತ ಅಂತ ದೊಡ್ಡ ವ್ಯಕ್ತಿಗಳ ಒಂದು ಆಶೀರ್ವಾದ. ಮಾರ್ಕೆಟ್ ರಂಗಣ್ಣ ಅವ್ರ ಹೆಸರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಮನುಷ್ಯ ಹೊರ್ಗಡೆನೆ ಬರ್ತಾ ಇರ್ಲಿಲ್ಲ.
ಹ್ಮ್
ಬಂದ್ರೆ ಇದ್ದ ಇದು ವಾಸವಿ ಜಯಂತಿ ದಿನ ನಮ್ಮ ವಾಸವಿ ದೇವಸ್ಥಾನ ನೋಡ್ಕೊಂಡು ಹೋದ್ರೆ ಮತ್ತೆ ಹೊರಗಡೆ ಬರ್ತಿರ್ಲಿಲ್ಲ.
ಓಕೆ.
ಅಂಥವ್ರು ಪ್ರತಿ ಭಾನುವಾರ ಇನ್ನ ಬೆಳಿಗ್ಗೆ ಎದ್ದ ತಕ್ಷಣನೇ ಅವ್ರ ಹೆಂಡತಿಗೆ ಹೇಳೋರಂತೆ, ಇವತ್ತು ಮೂರು ಗಂಟೆಗೆ ಹೋಗ್ಬೇಕು ಶಾಂತಿನಿಕೇತನಕ್ಕೆ, ಶೇವಿಂಗ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆಗಿರೋರಂತೆ.
ಹ್ಮ್ ಹ್ಮ್
ಅವ್ರ ಮನೆಯವ್ರು ಹೇಳ್ತಿದ್ರು, ನಮ್ಮ ಮನೆಯವ್ರಿಗೆ ಶೇವಿಂಗ್ ಮಾಡ್ಕೊಳ್ರಿ ಅಂದ್ರೆ ಒಪ್ತಾ ಇರ್ಲಿಲ್ಲ ಜ್ಯೋತಿ, ಭಾನುವಾರ ಬಂತು ಅಂದ್ರೆ ಎದ್ದು ಕ್ಲೀನಾಗಿ ರೆಡಿಯಾಗಿ ರೆಡಿ ಆಗ್ತಾರೆ ಅಂತ.
ಓಕೆ.
ಹಂಗೆ ಸತ್ಯಮೂರ್ತಿ ಅಂತ ಹೇಳ್ಬಿಟ್ಟು ಒಬ್ರು ಪುರ ಪೌರಾಹಿತ್ಯ ಮಾಡ್ತಾ ಇದ್ರು ಬ್ರಾಹ್ಮಣರವರು.
ಹ್ಮ್
ಅವ್ರಿಗೆ ಕಾಲು ಇದಾಗಿ ಆಕ್ಸಿಡೆಂಟ್ ಆಗಿ ವಾಕರ್ ಇಟ್ಕೊಂಡು ಬರ್ತಾ ಇದ್ರು. ವಾಕರ್ ಇಟ್ಕೊಂಡು ನನ್ಗಿದೇನೋ ನೋಡಿದ್ ನಮ್ಮ ಇಲ್ಲೇನೋ ಶಾಂತಿನಿಕೇತನ ಅಂತ ಮಾಡ್ತಾ ಇದ್ದೀರಾ ಅಂತ ಹೇಳಿ ವಾಕರ್ ಇಟ್ಕೊಂಡು ಬಂತಾ ಬರ್ತಾ ಆಮೇಲೆ ಅವ್ರಿಗೆ ಎಷ್ಟು ಹುಮ್ಮಸ್ ಬಂತು ಅಂದ್ರೆ ವಾಕರ್ ಹೋಗಿ ಒಂದ್ ಹ್ಯಾಂಡ್ ಸ್ಟಿಕ್ ಇಟ್ಕೊಂಡು ಬಂದ್ರು.
ಸ್ಟಿಕ್ ಬರ್.
ಆಮೇಲೆ ಸ್ಟಿಕ್ ಹೋಗಿ ಬರೀ ಕೈಯಲ್ಲಿ ಬಂದು ಹೇಳ್ತಾ ಇದ್ರು, ನೋಡಮ್ಮ ನಾನು ಎಷ್ಟು ಫಿಟ್ ಆಗಿದ್ದೀನಿ, ನಾನು ಇಲ್ಲಿಗೆ ಬಂದ್ಮೇಲೆ ಹಿಂಗ ಆಗಿದ್ದೀನಿ ಅಂತೇಳಿ.
ಹ್ಮ್
ಅವ್ರನ್ನ ಹಾಸ್ಯ ಚಕ್ರವರ್ತಿನಿ ಅಂತಿದ್ವಿ, ಅಷ್ಟು ಹಾಸ್ಯ ಮಾಡ್ತಾ ಇದ್ರು, ಎಲ್ಲಾನು ನಗಾಡಿಸ್ತಾ ಇದ್ರು, ತುಂಬಾ ಖುಷಿಯಾಗಿದ್ರು. ಅವ್ರನ್ನೂ ಇವತ್ತು ಕಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಕೋಟೋ ಕೋಟೇಶ್ವರ್ ಸರ್ ಅಂತ ಹೇಳ್ಬಿಟ್ಟು ಒಬ್ರು ರಿಟೈರ್ಡ್ ಮಾಸ್ಟರ್ ಇದ್ರು.
ಓಕೆ.
ಅವರು ನನಗೆ ಗೊತ್ತೇ ಇಲ್ಲ, ಅವರು ರಿಟೈರ್ಡ್. ನಮಗೂ ಯಾರ್ದು ಎಲ್ಲ ಒಂದು ಹತ್ತಿಪ್ಪತ್ತು ಜನ ಇದ್ದಾಗ ನಾನು ಎಲ್ರನ್ನೂ ಪರಿಚಯ ಮಾಡ್ಕೊತಿದ್ದೆ.
ಹ್ಮ್
ಅದು ಬೆಳೀತಾ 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 ಎಲ್ಲಿಗೋಯ್ತು ಅಂದ್ರೆ ನೂರ ಇಪ್ಪತ್ತು ಜನ ಆಗೋದ್ರು.
ಓ
ನೂರ ಇಪ್ಪತ್ತು ಜನದ ತನಕ ಈ ಕೋವಿಡ್ ಒಳಗಡೆನೆ ನಮಗೆ ನೂರ ಇಪ್ಪತ್ತು ಜನ ಆ ವೃದ್ಧರು ಬರ ಒಂದು ಇದಾಗೋಯ್ತು, ಸ್ಥಳ ಆಗೋಯ್ತು ಅದು.
ವ್ಯವಸ್ಥೆ ಆಯ್ತು.
ನಮ್ಗೆ ಆಶ್ಚರ್ಯ ಆಗ್ತೈತಿ, ಏನಿದೆ ಇಲ್ಲಿ, ಯಾಕೆ ಜನ ಹಿಂಗ್ ಬರ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ನಾನು ಆಗ್ಲಿ ನನ್ ಗಂಡ ಆಗ್ಲಿ ಅವರು ಎಷ್ಟು ಆತ್ಮೀಯತೆಗೆ, ನಾನು ಇಲ್ಲಿ ವೇದಿಕೆ ಮುಂದೆ ಮಾತಾಡೋದೆಲ್ಲ ನನಗ್ ಕೊಡ್ತಾರೆ ಕೆಲ್ಸ, ಹಿಂದಿಂದೆಲ್ಲ ಕೆಲ್ಸ ನಮ್ಮ ಯಜಮಾ ನಮ್ಮ ಯಜಮಾನ್ರು ಮಾಡ್ತಾರೆ.
ಹ್ಮ್ ಮಾಡ್ತಾರೆ.
ಒಂದು ಒಂದು ಬ್ಯಾನರ್ ಸಹ ಕಟ್ತೀವಿ ಸರ್, ಶಾಂತಿನಿಕೇತನ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ಲಿ ಇಲ್ಲಿ ಏನಿದೆ ಏನ್ ನಡೀತಾ ಇದೆ ಅಂತ.
ಖಂಡಿತ.
ಅದಕ್ಕೆ ನಾವು ಕೊಟ್ಟಿರೋ ಕ್ಯಾಪ್ಷನ್ ಅಷ್ಟೇ ಸರ್, ಆಧ್ಯಾತ್ಮ ಆರೋಗ್ಯ ಆಹಾರ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ನಮ್ ತಲೆಗೆ ಫಸ್ಟ್ ಆಧ್ಯಾತ್ಮ ಅಂದ್ರೆ ಹೋಗಲ್ಲ ಸರ್, ಅದಕ್ಕೆ ಆರೋಗ್ಯ ಚೆನ್ನಾಗಿರ್ಬೇಕು.
ಆರೋಗ್ಯ
ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವು ಆಹಾರನ ಒಳ್ಳೆ ಆಹಾರ ತಗೋಬೇಕು. ಆಹಾರದ್ದು ಟಿಪ್ಸು ಕೊಡ್ತಾ ಇರ್ತೀವಿ ಅವ್ರಿಗೆ. ಅದೇ ಆರೋಗ್ಯನ ಹೇಗೆ ಸುಧಾ ಸರ್, ತುಂಬಾ ಜನ ಎಷ್ಟು ಚೆನ್ನಾಗಾಗಿದ್ದಾರೆ ಅಂದ್ರೆ, ಕೆಲವ್ರ ಮಕ್ಕಳೆಲ್ಲ ತಾಯಿ ಯಜಮಾನ್ರುಗಳನ್ನ ಕಳ್ಕೊಂಡ್ಮೇಲೆ ತುಂಬಾ ಲೋನ್ಲಿ ಫೀಲ್ ಆಗಿ ಹೊರ್ಗಡೆನೆ ಹೋಗ್ತಾ ಇರ್ಲಿಲ್ಲ.
ಖಂಡಿತ.
ಅಮ್ಮ ಇವತ್ತು ನಮ್ಮಮ್ಮ ಶಾಂತಿನಿಕೇತನ ಅಂದ್ರೆ ಭಾನುವಾರ ಬಂದ ತಕ್ಷಣ ರೆಡಿಯಾಗಿ ಕುತ್ಕೊಂಡ್ಬಿಡ್ತಾರಮ್ಮ ಅಂತಾರೆ.
ಬಹುಶಃ ಈ ನಿಮ್ಮ ಒಂದು ಪ್ರಯತ್ನ, ಚಿಂತನೆ, ಈ ಕಾರ್ಯಯೋಜನೆ ಒಂದಷ್ಟು ಮನಸ್ಸುಗಳನ್ನು ಒಂದು ಕಡೆ ಸೇರಿಸೋದು, ವಿಭಿನ್ನವಾದ ನೋವುಂಡಂಥವರು ಅಲ್ಲಿ ಮುಕ್ತವಾಗಿ ಮಾತನಾಡುವಂಥದ್ದು.
ಹ್ಮ್ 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 ಹ್ಮ್
ನಾನು ಒಂದ್ಸಾರಿ ನಿಮ್ಮ ಶಾಂತಿನಿಕೇತನಕ್ಕೆ ಬಂದಂಥ ಸಂದರ್ಭದಲ್ಲಿ ನನ್ನ ಭಾಷಣ ಆದ್ಮೇಲೆ ಒಬ್ಬ ಅಜ್ಜಿ ನನ್ನನ್ನು ಹತ್ರಕ್ಕೆ ಕರೆದು, ನೀನ್ ನನ್ನ ಮೊಮ್ಮಗನ ತರ ಮಾತಾಡದೆ, ನಿನ್ ಮಾತು ನನ್ಗೆ ಇಷ್ಟ ಆಯ್ತು ಅಂತ ಹೇಳಿದಾಗ ನನಗೆ ಅಲ್ಲಿ ಆನಂದದ ಬಾಷ್ಪ ಬಂದಿದ್ದು ಉಂಟು.
ಹ್ಮ್ ಹಾ, ಹೌದಲ್ಲ?
ಒಬ್ಬ ಅಜ್ಜಿ ನನ್ ನಮ್ಮ ಜೀವನದ ನನ್ನ ಮನೆ ಅಜ್ಜಿ ಅಲ್ಲದೆ ಇದ್ರು ಈ ಸಮಾಜದ ಒಬ್ಬ ಹೆಣ್ಣುಮಗಳು ಅಥವಾ ಅಜ್ಜಿ ಆಶೀರ್ವಾದ ಮಾಡಿದ್ಲಲ್ಲ ಅಂತೇಳಿ ನಾನು ಅವತ್ತು ಭಾವ ಭಾವುಕನಾಗಿ ಬಂದದ್ದು ಉಂಟು.
ಹ್ಮ್ ಹಾ
ಅಂದ್ರೆ ಯಾವತ್ತು ನಮಗೆ ಕೈಗೆಟಕತೆ ಇರುವಂತಹ ಒಂದಷ್ಟು ವಸ್ತು ಇರ್ಬೋದು, ವಿಷಯ ಇರ್ಬೋದು, ಮಾತಿರ್ಬೋದು, ಹೃದಯಕ್ಕೆ ಮುಟ್ತು ಅಂತ ಹೇಳಿದ್ರೆ ಅದಕ್ಕೊಂದು ಸಾರ್ಥಕ್ಯ ಆಗ್ತದೆ ಅಂತೇಳಿ ಅಂತ ನಾನು ಆವತ್ತು ಲಕ್ಷ್ಮಣ್ ಸರ್ ಅವರಿಗೆ ಬಹಳ ಅಭಿನಂದನೆಯನ್ನು ಕೂಡ ಹೇಳಿ ಬಂದಿದ್ದೆ.
ಹ್ಮ್ ಹಾ ಹೌದು,
ಮತ್ತೆ ಮತ್ತೆ ಈ ತರದ ಕಾರ್ಯಕ್ರಮಗಳು ಆಗ್ತಾ ಇದ್ರೆ ಯಾವ ರೂಪದಲ್ಲೂ ದೇವರು ನಿಮ್ಗೆ ಸಹಾಯವನ್ನು ಮಾಡ್ತಾನೆ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೆ.
ಮಾಡ್ತಾ ಇದ್ದಾನೆ ಸರ್, ಇವತ್ತು ಮಾಡ್ತಾ ಇದ್ದಾನೆ ದೇವ್ರನ್ನ.
ಖಂಡಿತ. ಹ್ಮ್
ಇವತ್ತು ನಾನು ಯಾವುದೇ ಕಾರಣಕ್ಕೂ, ಇವತ್ತು ನಾನು ಎಕ್ಸಾಂಪಲ್ ನನ್ನ ಜೀವನದಲ್ಲಿ ನನ್ನ ಇಬ್ರು ಹೆಣ್ಮಕ್ಳು ಸರ್.
ಹ್ಮ್
ನನಗೆ ಆ ಇಬ್ರು ಹೆಣ್ಮಕ್ಳು ಇಬ್ರು ಹೊರಗಡೆ ಓದಿದ್ರು, ಮಂಗಳೂರು ಮೈಸೂರುಗಳಲ್ಲಿ ಓದಿದ್ರು.
ಹ್ಮ್ ಹ್ಮ್
ಒಬ್ಳು ಲಾಯರ್ ಆದ್ಲು, ಈಗ ಅಸಿಸ್ಟೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾಳೆ. ಇನ್ನೊಬ್ಳು ಇಂಜಿನಿಯರ್ ಆದ್ರು. ಆಮೇಲೆ ಅವ್ರ ಯಜಮಾನ್ ನಮ್ಮ ಹಳೆಯಂದ್ರಗಳು ಸಹ ಹುಡ್ಕೊಂಬಂದು ಇಬ್ರು ಮದುವೆ ಮಾಡ್ಕೊಂಡ್ರು.
ಹ್ಮ್
ಇವತ್ತು ನಾನು ಯಾವುದಕ್ಕೂ ಭಗವಂತ ಇದು ಕೊಡು ಅಂತ ಕೇಳೇ ಇಲ್ಲ ಸರ್.
ಕೇಳಿ
ದಿನ ಭಗವಂತ ಒಳ್ಳೆ ಜೀವನ ನಡ್ಸಕ್ಕೆ ಕಾ ಇದು ಮಾಡು ಅಂತ ಅವನ್ ಕೊಟ್ಟಿರೋದು ಇವೆಲ್ಲ ಸರ್, ಇವ್ ನಡ್ಸ್ಕೊಂಡು ಹೋಗ್ತಾ ಇದೀವಿ
ಒಳ್ಳೆ. ಹಾಗಾದ್ರೆ ನೀವಿಷ್ಟೆಲ್ಲ ಒಂದಷ್ಟು ಹೊರಭಾಗದಲ್ಲಿ ಸಂಘಟನೆ ಜೊತೆ ಮತ್ತೊಂದು ಮುಗಿದೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾ ಇರ್ತೀರಿ. ಲಕ್ಷ್ಮಣ್ ಸರ್ ಅವ್ರದ್ದು ಬೇರೆ ರೀತಿಯಾದಂತ ಒಂದು ವಿಭಾಗ, ಅದ್ರ ಜೊತೆಗೂ ನೀವು ಒಂದಷ್ಟು ಲೈಫ್ ಇನ್ಸೂರೆನ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಬಿಸ್ನೆಸ್.
ಇಷ್ಟೆಲ್ಲದರ ಮಧ್ಯೆ ಒಂದು ಸಂಸಾರದ ನೊಗವನ್ನ ಹೊತ್ತು ನಡೆಯುವಂತಹ ಎರಡು ಜೋಡೆತ್ತುಗಳು ಯಾವ ರೀತಿ ಸಮಸಮವಾಗಿ ಹೋಗ್ತಾ ಇದ್ದಾವೆ ಅನ್ನುವಂಥ ಕುತೂಹಲ ಪ್ರೇಕ್ಷಕರಿಗಿರ್ತದೆ. ಏನಪ್ಪ ಲಕ್ಷ್ಮಿ ಮೇಡಮ್, ಜ್ಯೋತಿ ಲಕ್ಷ್ಮಿ ಮೇಡಮ್ ಯಾವಾಗ್ಲೂ ಹೊರಗೆ ಕಾಣ್ತಾರೆ, ಇವ್ರು ಹೆಂಗ್ ಮನೆಗೇನು ಅಡಿಗೆ ಮಾಡ್ತಾರೋ, ಕ್ಯಾಟ್ರಿಂಗ್ ತರಿಸ್ತಾರೋ, ಇದು ಹೇಗೆ ಅಡಿಗೆ ಮನೆ ವ್ಯವಸ್ಥೆ ಹೇಗೆ?
ಇಲ್ಲ ಎಲ್ಲ ಸರ್, ಮನಸ್ಸಿದ್ದಂಗೆ ಮಾರ್ಗ ಅಂತ ಹೇಳ್ಬಿಟ್ಟು. ನಾನು ಇವತ್ತು ಹತ್ತು ಗಂಟೆಗೆ ಯಾವುದಾದ್ರೂ ಮೀಟಿಂಗ್ ಹೋಗ್ಬೇಕು ಅಂದರೆ ಐದು ಗಂಟೆಗೆ ಎದ್ಬಿಟ್ಟು ಮಾಡಿರ್ತೀನಿ.
ಹ್ಮ್
ಮತ್ತೆ ಯಾವ ಹಬ್ಬ ಬಿಡಲ್ಲ ಸರ್, ಯಾವ ಪೂಜೆ ಬಿಡಲ್ಲ ಸರ್. ನಾನು ಪೂಜೆ ಪುನಸ್ಕಾರಗಳಿಗೂ ತುಂಬ ನಾನು ದೈವ ಭಕ್ತಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಷ್ಟೇ ನನಗೆ ಸಪೋರ್ಟ್ ಮಾಡೋದು ನಮ್ಮ ಯಜಮಾನ್ರೆ.
ಯಜಮಾನ್
ಈಗ ನಾನೊಂದು ಪೂಜೆ ಮಾಡ್ತಿದ್ರೆ ಯಾಕೆ ಎಲ್ಲೇ ಹಚ್ಕೊಂಡಿದ್ಯಾ ಯಾವತ್ತೂ ಅಂದಿಲ್ಲ ಸರ್. ಯಾವ್ದು ನಮ್ಮಿಬ್ಬರದು ಹೇಗಿದೆ, ಭಗವಂತ ಹೇಗೆ ಕೂಡ್ಸಿದಾನೋ ಗೊತ್ತಿಲ್ಲ ಸರ್. ಒಂದು ಒಂದು ಮೂವಿಗೆ ಹೋಗೋಣ ಅಂದ್ರೆ ಮಾಸ್ಗೆ ಮಾಸ್ಕ್ ಹೋಗ್ತಾ ಇರ್ತೀವಿ, ಕ್ಲಾಸಾಗಿರ್ಬೇಕು ಅಂದ್ರೆ ಕ್ಲಾಸಾಗೂ ಹೋಗ್ತಾ ಇರ್ತೀವಿ.
ಹ್ಮ್ ಕ್ಲಾಸ್
ನಂದಕ್ಕೆ ಅವರು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಅವ್ರ ವಿಷಯಗಳಿಗೆ ನಾನು ಎಲ್ಲ ಸಪೋರ್ಟ್ ಮಾಡ್ತೀವಿ. ಒಂದು ಮಾತುಕತೆ ಬಂತು ಅಂದ್ರೆ ಬೇಗ ಒಬ್ರಿಗೊಬ್ರು ಸೋತ್ಕೊಂಡು ಹೋಗ್ತೀವಿ, ಅಂಡರ್ಸ್ಟ್ಯಾಂಡಿಂಗ್.
ಅಂಡರ್ಸ್ಟ್ಯಾಂಡಿಂಗ್. ಓಕೆ,
ಈಗ ಅವ್ರಿಗೆ ಏನಾದ್ರೂ ಬೇಜಾರಾಗಿ ಕೋಪ ಮಾಡ್ಕೊಂಡಾಗ ನಾನ್ ಸೈಲೆಂಟ್ ಆಗಿರ್ತೀನಿ, ನನಗ್ ಬೇಜಾರಾದಾಗ ಅವ್ರು ಸೈಲೆಂಟ್ ಆಗ್ತಾರೆ.
ಖಂಡಿತ.
ಆ ಮೌನ ಅನ್ನೋದೇ ನಮ್ಮನ್ನ ಬೇಗ ಕೂರ್ಸುತ್ತೆ ಸರ್.
ಅದಕ್ಕೆ ಚನ್ನವೀರ್ ಕಣಿಯವರೊಂದು ಕೇಳಿ ಹೇಳ್ತಾರೆ, ನಾವು ಆಡುವ ಮಾತು ಈಗಿರಲಿ ಗೆಳೆಯ, ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತರಳಿ ಬರಲಿ, ನಾಲ್ಕು ದಿನದ ಬದುಕು ಗಮಗಮಿಸುತ್ತಿರಲಿ.
ಹಾ
ನಾವಿರೋ ನಾಲ್ಕು ದಿನನ ಒಂದಷ್ಟು ಕಷ್ಟನೋ ಸುಖನೋ ಒಟ್ಟಾಗಿದ್ದೇವೆ, ಒಂದಷ್ಟು ಚಿಂತನೆ ಮಾಡ್ತೇವೆ, ಒಳ್ಳೇದನ್ನು ಮಾಡುವಂತ ಒಂದು ಚಿಂತನೆಯಲ್ಲಿ ನೀವಿದ್ದೀರಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ಶಾಂತಿನಿಕೇತನವನ್ನು ನಡೆಸ್ತಾನೂ ಕೂಡ ಜ್ಯೋತಿ ಲಕ್ಷ್ಮಣರವ್ರದ ಮತ್ತೊಂದು ವಿಭಾಗದ ಟೀಮ್ ಇದೆ.
ಹ್ಮ್
ಅದು ಆ ಸಮವಯಸ್ಕಿನ, ನಿಮ್ಮ ವಯಸ್ಕಿನ, ನಿಮ್ಮ ಚಿಂತನೆಗಳ ಜೊತೆಗೂಡಿದಂಥ ಒಂದು ಒಂದಷ್ಟು ಸಂಘಟನೆಗಳಿದೆ, ಮಹಿಳಾ ಸಂಘಟನೆಗಳು.
ಹಾ ಹೌದು.
ಅದು ಪಾರ್ಟಿ ಇರ್ಬೋದು, ಪ್ರವಾಸ ಇರ್ಬೋದು, ಒಂದ್ ಕಡೆ ಸೇರಿ ಹಾಡು ಹೇಳೋದಿರ್ಬೋದು, ನಗೋದಿರ್ಬೋದು.
ಹ್ಮ್ ಹ್ಮ್ ಹೌದು.
ಅವರೆಲ್ಲ ನಿಮ್ಗೆ ಏ ಏನಮ್ಮ ಈ ಶಾಂತಿನಿಕೇತನ ಈ ವಯಸ್ಸಿನಾಗ ಖುಷಿಯಾಗಿರೋದು ಬಿಟ್ಟು ಮುದುಕರ ಜೊತೆ ಏನ್ ಮಾಡ್ತೀಯ ಅಂತ ಅಂದದ್ದುಂಟಾ, ಅಥವಾ ನೀವು ಮಾಡ್ತಿರೋ ಕೆಲಸಕ್ಕೆ ಮೆಚ್ಚುಗೆ ಸೂಚಿಸಿದ್ದುಂಟಾ?
ಹ್ಮ್ ತುಂಬಾ ಮೆಚ್ಚುಗೆ ಸೂಚಿಸಿರೋದೆ ಸರ್. ಯಾರು ಯಾಕೆ ಹೇಗ್ ಮಾಡ್ತಾ ಇದೆಯಾ, ನಾವು ನಿಮ್ಮ ಹತ್ರ ಬಂದು ನೋಡೋಣ ಅನ್ನಕ್ ನಮಗ್ ಸಮಯ ಆಗ್ತಾ ಇಲ್ಲ, ಬಟ್ ಇದ್ ಮಾಡ್ತಾ ಇದೆಯಲ್ಲ ಇದಕ್ಕೆ ನಾವು ಗ್ರೇಟ್ಫುಲ್. ಎಷ್ಟೊಂದ್ ಜನ ಈಗ ಅಂತಾರೆ ಸರ್, ನನಗೆ ಗೊತ್ತಿಲ್ಲ, ಹಿಂದೆ ಶಾಂತಿನಿಕೇತನ ಅಂತ ಹೇಳ್ತಾ ಇದಾರಮ್ಮ, ಜ್ಯೋತಿ ಅಂತ ಹೇಳ್ತಿದ್ದಾರೆ, ಯಾರು ಅಂತ ಗೊತ್ತಿಲ್ಲ ಅಂತ.
ಹ್ಮ್ ಹೌದು. ಹ್ಮ್
ನಾನ್ ಸಿಕ್ಕಾಗ ಓ ನೀನೇನಾ ಜ್ಯೋತಿ ಲಕ್ಷ್ಮಣ್ ಅಂದ್ರೆ ನೀವೇನಾ ನಡೆಸ್ತಾ ಇರೋದು ಅನ್ನೋ ಅಷ್ಟು ಗುರ್ತು ನನಗ್ ಬರ್ತಾ ಇದೆ.
ಹಾ
ಮತ್ತೆ ನಾನು ಈ ಒಂದು ಇನ್ನರ್ ವೀಲಲ್ಲಿ ಡಿಸ್ಟ್ರಿಕ್ಟ್ ಚೇರ್ಮನ್ ಆಗಿದ್ದೆ, ಪಿ ಡಿ ಸಿ ಅಂದ್ರೆ past district chairman ಅಂತ.
ಪಿ ಹ್ಮ್ ಹ್ಮ್ P ಓಕೆ
ನಮ್ಮ ಅಂಡರು ಫಾರ್ಟಿ ಕ್ಲಬ್ಸ್ ಬರುತ್ತೆ, ಆ ಕ್ಲಬ್ಸ್ ಆಂಧ್ರ ಮತ್ತೆ ಕರ್ನಾಟಕ ಎಲ್ಲಾನು ಸೇರುತ್ತೆ.
ಓಕೆ
ನಾನು ಅಲ್ಲಿ ಎಲ್ಲರೂ ನನಗೆ ತುಂಬಾ ಆತ್ಮೀಯರಾಗ್ಬಿಟ್ಟಿದ್ದಾರೆ. ನಾನು ಎಲ್ಲ ಕ್ಲಬ್ ವಿಸಿಟ್ ಮಾಡಿ ಅವರೆಲ್ಲರೂ ಹೇಳ್ತಾರೆ, ಪ್ರತಿ ಭಾನುವಾರ ಮೇಡಮ್ ನಿಮ್ಮ ಒಂದು ಶಾಂತಿನಿಕೇತನದ ಸ್ಟೇಟಸ್ ನೋಡ್ಬೇಕು, ನೀವು ಹಾಕ್ಲೇ ಹಾಕ್ಬೇಕು, ಹೇಗ್ ಮಾಡ್ತೀರಾ ಮೇಡಮ್?
ಹ್ಮ್ ಹ್ಮ್ ಕೈ
ನಾ ಪ್ರತಿಯೊಬ್ರು ಹೇಳಿದ್ದಾರೆ ಸರ್ ನಾನು ಸ್ಟಾರ್ಟ್ ಮಾಡ್ತೀನಿ ಸ್ಟಾರ್ಟ್ ಮಾಡ್ತೀನಿ ಅಂತ. ಆದ್ರೆ ಇವತ್ತಿಗೂ ಒಬ್ರು ಎಲ್ಲೂ ಸ್ಟಾರ್ಟ್ ಮಾಡಿಲ್ಲ.
ಕೈಗೂಡಿಲ್ಲ. ಕೈಗೂಡುವಂತ ದಿನಗಳು ಬಂದ್ರೆ ಬಹಳ ಒಳ್ಳೆಯದು ಸಮಾಜದಲ್ಲಿ.
ಬರ್ಲಿ ತುಂಬಾ. ಇವಾಗ ಒಬ್ರು ತುಮಕೂರಲ್ಲಿ ಫುಲ್ ರೆಡಿ ಆಗ್ಬಿಟ್ಟಿದ್ದಾರೆ ಸರ್.
ಹ್ಮ್
ಅವ್ರಿಗೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ, ಅವರು ನನ್ನ ಭಾವನ್ ತಂಗಿ ಒಬ್ರು ತುಮಕೂರಲ್ಲಿದ್ದಾರೆ, ಅವ್ರಿಗಂತೂ ಎಷ್ಟು ಇಷ್ಟ ಆಗ್ಬಿಟ್ಟಿದೆ ಅಂದ್ರೆ ಇವಾಗೆಲ್ಲ ರೆಡಿ, ಪ್ಲಾಟ್ಫಾರ್ಮ್ ಎಲ್ಲ ರೆಡಿ ಆಗಿದೆ.
ಓಕೆ.
ಇನ್ ಶಾರ್ಟ್ಲಿ ಹಬ್ಬ ಇದೆ, ದಸರಾ ಹಬ್ಬ, ಹೆಣ್ಮಕ್ಳೆಲ್ಲ ಬ್ಯುಸಿ ಇದ್ದೀವಿ, ಮುಗಿಸ್ಕೊಂಡು ಒಂದಿನ ನಿಮ್ ಶಾಂತಿನಿಕೇತನಕ್ಕೆ ಬಂದು ಅಟೆಂಡ್ ಆಗಿ ನಾವು ನಾವು ಇದೊಂದು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್. ಅಲ್ಲ, ಈ ತರದ ಒಂದು ಸೇವಾ ಮನೋಭಾವನೆಯ ಒಂದು ಗುಣ ಹುಟ್ಟುವಂಥದ್ದು ಬಹಳ ಅಪರೂಪ. ಅದರಲ್ಲಿ ನಾವೇನೇ ಮಾಡ್ತೀವಿ ಸಮಾಜ ಅಥವಾ ಸಮಾಜದ ಜೊತೆ ಅಂದ್ರೆ ಲಾಭದ ನಿರೀಕ್ಷೆಯಲ್ಲಿರುವಂಥದ್ದು ದಿನಮಾನಗಳಿವು. ಇಲ್ಲಿ ಜಾತಿ ಇಲ್ಲ, ವಯೋಮಾನದ ನಿರ್ಬಂಧ ಇಲ್ಲ, ಯಾವುದೇ ಫೀಸ್ ಇಲ್ಲ, ಯಾವುದೇ ಕೃಪಾ ಕಟಾಕ್ಷ ಇಲ್ಲ. ಇದನ್ನ ನಡೆಸುವಂಥದ್ದಕ್ಕೆ ಒಂದು ದೃಢ ಮನಸ್ಸು ಬೇಕು, ಒಂದು ಗುರಿ ಬೇಕು, ಸೇವೆಯ ಗುಣ ಇರಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಈ ಪ್ರಯತ್ನ ಇದೆಯಲ್ಲ, ನಿಜಕ್ಕೂ ಸಹ ಇತರ ಹೆಣ್ಣು ಮಕ್ಕಳಿಗೆ ಅಥವಾ ಇಂಥದ್ದೊಂದು ಸೇವೆ ಕಾರ್ಯ ಮಾಡುವಂಥವ್ರಿಗೆ ಬಹಳ ಆದರ್ಶವಾಗಲಿ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ.
ನಾನ್ ಸರ್
ಜೊತೆಗೆ ನೀವು ಪ್ರತಿ ವಾರ ಹೊಂದ್ಕೊಳ್ಳುವಂಥ ಕಾರ್ಯಕ್ರಮಗಳು ಒಂದು ಪಕ್ಷಿ ನೋಟವನ್ನು ಹೇಳಿ ಮೇಡಮ್.
ಏನಿಲ್ಲ ಸರ್, ಈಗ ಮೂರು ಗಂಟೆ ಅಂತಂದ್ರೆ ಸರ್, ನಾವೀಗ ಯಾವುದೋ ಎಷ್ಟೋ ಸಮಸ್ಯೆಗಳಲ್ಲಿ ನಾವು ಜನಗಳಿಗೆ ಕಾಯ್ಬೇಕು.
ಹ್ಮ್
ಇಲ್ಲಿ ಮೂರು ಗಂಟೆ ಅಂದ್ರೆ ಎರಡು ಮುಕ್ಕಾಲ್ಗೆ ನನಗೆ ಐವತ್ತು ಜನ ನನ್ನ ರುದ್ರ ಬಂದು ಕೂತ್ಕೊಂಡ್ಬಿಟ್ಟಿರ್ತಾರೆ.
ಓಕೆ ಹಾಂ
ನಾವು ಹೋದ ತಕ್ಷಣ ಎಲ್ರಿಗೂ ಹಾಯ್ ಹೇಳಿ ನಗ ಹಾಕ್ತಾರೆ ಎಲ್ಲ. ಇವಾಗ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಇನ್ನೂರ ನಲ್ವತ್ನಾಲ್ಕನೇ ವಾರ ಆಯ್ತು ಸರ್ ಇದು.
ಓಕೆ ಹಾಂ
ಇನ್ನೂರ ನಲ್ವತ್ನಾಲ್ಕನೇ ವಾರ ಸಕ್ಸಸ್ಫುಲ್ ಆಗಿ ನಡೆಸಿದ್ವಿ. ನೂರು ವಾರ ಆದಾಗ ಒಂದು ಗ್ರೇಟ್ ಆಗಿ ಫಂಕ್ಷನ್ ಮಾಡಿದ್ವಿ.
ಮಾಡಿದ್ರಿ.
ಇನ್ನೂರನೇ ವಾರ ಆದಾಗ ಮಾಡಿದ್ವಿ. ಇನ್ನೂರ ಇಪ್ಪತ್ತೈದನೇ ವಾರ ಆದಾಗ ಇವ್ರನ್ನ ಒಂದು ಹೊರಗಡೆನೂ ಕರ್ಕೊಂಡು ಹೋಗ್ತಾ ಇರ್ತೀವಿ.
ಖಂಡಿತ.
ಇವಾಗ ಶಾಂತಿನಿಕೇತನ ಅಂತ ಪ್ರಾರಂಭ ಆದ ತಕ್ಷಣ ನಾವು ಹೋಗ್ತೀವಿ ಸರ್, ನಾವೇ ಎಲ್ಲರೂ ಕೂತ್ಕೊಳ್ತೀವಿ. ಎಲ್ಲರ ಹತ್ರ ಒಂದು ಫಸ್ಟ್ ಓಂಕಾರ ಮಾಡಿಸ್ಬಿಟ್ಟು ಆಮೇಲೆ ಎಲ್ರಿಗೂ ಶ್ಲೋಕಗಳೆಲ್ಲ ಹೇಳ್ಸಿ ಭಜನ್ಸ್, ನಮ್ಮ ಹಸ್ಬೆಂಡ್ ತುಂಬ ಚೆನ್ನಾಗಿ ಹಾಡ್ತಾರೆ, ಅವ್ರು ಭಜನ್ಸ್ ಹೇಳ್ಕೊಡ್ತಾರೆ ಸರ್.
ಹ್ಞೂ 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 ಹ್ಞೂ
ಭಜನ್ಸ್ ಎಲ್ಲ ಆದಮೇಲೆ ಎಲ್ರಿಗೂ ಫಾರ್ಮಾಲಿಟಿಯಾಗಿ welcome ಮಾಡಿ ನನ್ನ ಕತೆ ಅಂತ ಒಂದು ಇಟ್ಕೊಂಡಿದ್ದೀನಿ ಸರ್.
ಖಂಡಿತ. ಹಾಂ ಹಾಂ
ಆ ಒಂದು ಕತೆಗೆ ನನಗೆ ಗೊತ್ತಿಲ್ಲ, ಆಮೇಲೆ ಎಲ್ಲರೂ ಹೇಳ್ತಿರ್ತಾರೆ ಸುದರ್ಶನ್ ಅಣ್ಣ ಅಂತವರೆಲ್ಲ ಬರ್ತಾರೆ, ಅವ್ರ ಮಿಸ್ಸಸ್ಗೆ ಬೈತಿರ್ತಾರೆ, ಬೇಗ ಹೋಗೋಣ ಅಕ್ಕಕ್ಕೆ ನನ್ನ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಮುಗಿಸ್ಬಿಡ್ತಾರೆ.
ಅಷ್ಟು ನನ್ನ ಕತೆ ಅನ್ನೋದ್ರಲ್ಲೂ ಆಸಕ್ತಿ ಇದೆ ಜನಕ್ಕೆ ಅಂತ ಗೊತ್ತಾಗಿದ್ದು.
ಹೌದು.
ಆ ಕತೆ ರಿಲೇಟೆಡ್ ಟು ಒಂದು ಆಧ್ಯಾತ್ಮದ ಕತೆ ತಗೊಂಡಿರ್ತೀನಿ ಸರ್. ಅದನ್ನ ನಮ್ಮ ಜೀವನಕ್ಕೆ ಹೆಂಗೆ ಅಳವಡಿಸ್ಕೋಬೇಕು, ಆ ನಮ್ಮ ಜೀವನ ಸುಖಕರವಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅನ್ನೋದಕ್ಕೆ ಅರ್ಥ ಬರ ಅಂತ ಒಂದು ಕತೆಗಳು ಹೇಳ್ತೀನಿ ಸರ್.
ಹ್ಞೂ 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 ಹ್ಞೂ
ಕತೆ ಆದ ತಕ್ಷಣ ಚಪ್ಪಾಳೆ ವ್ಯಾಯಾಮ ಅಂತ ಹೇಳ್ಬಿಟ್ಟು ಕೂತ ಹತ್ರನೇ ನಾವು ವ್ಯಾಯಾಮ ಮಾಡಬೇಕು.
ಹೌದು. ಹ್ಞೂ
ಈಗ ಎಲ್ಲರಿಗೂ ವಯಸ್ಸಾದ್ಮೇಲೆ ಕೈ ಹಿಡಿತು ಕಾಲು ಹಿಡಿತು ಅಂತ ಇರ್ತಾರೆ, ಅವ್ರಿಗೆ ಕೂತ ಹತ್ರನೇ ಚಪ್ಪಾಳೆ ಅಂತ ವ್ಯಾಯಾಮಗಳು ಮಾಡಿಸ್ತೀವಿ. ಯೋಗ ಮೇಡಮ್ ಬರ್ತಾರೆ, ಸ್ವಲ್ಪ ಯೋಗ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಸರ್ವದ ಗುಪ್ತಾ ಅಂತ ಯೋಗ ಮೇಡಮು ಒಂದೆರಡು ಐದು ನಿಮಿಷ ಯೋಗ ಮಾಡಿಸ್ತಾರೆ. ಇನ್ನೊಬ್ರು ಸ್ವರ್ಣ ಅಂತ ಬರ್ತಾರೆ, ಅವರು ಧ್ಯಾನ ಮಾಡಿಸ್ತಾರೆ. ಇಂಥದ್ದೆಲ್ಲ ಅವ್ರಿಗೆ ಜೀವನಕ್ಕೆ ತುಂಬ ಬೇಕಾಗಲ್ಲ ಸರ್ ಮನೆಗೆ ಹೋದ್ಮೇಲೆ.
ಹ್ಞೂ
ಆಮೇಲೆ ಯಾರಾದರೂ ಮಾತಾಡೋರು ಇವಾಗ ಹೆಂಗೆ ಆಗ್ಬಿಟ್ಟಿದ್ದಾರೆ ಅಂದರೆ ನಮ್ಮ ಶಾಂತಿನಿಕೇತನದ ಅಭ್ಯರ್ಥಿಗಳನ್ನೇ ಸದಸ್ಯರುಗಳನ್ನೇ ತುಂಬ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ.
ಸದಸ್ಯರು. ಓಕೆ.
ನಾನು ಹಾಡು ಹೇಳ್ತೀನಮ್ಮ, ನಾನು ಕತೆ ಹೇಳ್ತೀನಮ್ಮ, ನಾನು ಒಂದು ಕವನ ಬರ್ಕೊಂಡ್ ಬಂದಿದ್ದೀನಿ ಅಂತಾರೆ.
ಸ್ಫೂರ್ತಿ.
ಸ್ಫೂರ್ತಿ.
ಹ್ಞೂ
ಕೆಲವರು ಒಳ್ಳೊಳ್ಳೆ ಮೆಸೇಜಸ್ ಬರ್ಕೊಂಡ್ ಬರ್ತಾರೆ. ಒಬ್ಬ ಉಮಾಕ ಅಂತ ಇದ್ದಾರೆ, ಅವರಂತೂ ಈ ವಾರದ ಏನ್ ವಿಶೇಷತೆ ಇದೆ, ಈಗ ಎಕ್ಸಾಂಪಲ್ ಮೊನ್ನೆ ಬಿ ಸರೋಜಾ ದೇವಿ ಅವರು ಹೊಟ್ಟೋದ್ರು.
ಹ್ಞೂ ಹೌದು.
ಬಿ ಸರೋಜಾ ದೇವಿ ಅವರು ಹಾಡಿರುವಂತ, ಅಂದ್ರೆ ನಟಿಸಿ ಹಾಡಿರುವಂತ ಹಾಡುಗಳೆಲ್ಲ ಎರಡೆರಡು ಲೈನ್ ಬರ್ಕೊಂಡ್ಬಂದು ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಲೀಲಾವತಿ ಅಮ್ಮ ಅವ್ರು ಹೋದ್ರು, ಅವ್ರ ಬಗ್ಗೆ ಹಾಡೋದು.
ಬಹಳ ಖುಷಿ ಆಗುತ್ತೆ.
ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಆಯ್ತು ಅಂದ್ರೆ ಕೃಷ್ಣನ ಹಾಡುಗಳ ಒಂದ್ ಇಪ್ಪತ್ತು ಬರ್ಕೊಂಡ್ ಬರೋದು.
ಹ್ಞೂ ಹ್ಞೂ
ಅಂತಹ ಒಂದು ಅವ್ರು ಹೋಮ್ವರ್ಕ್ಗಳು ಮಾಡ್ಕೊಂಡ್ ಬರ್ತಿದ್ದಾರೆ ಎಲ್ಲ ಮನೆಗಳಲ್ಲಿ.
ಅಂದ್ರೆ ನಿಮ್ಮದು ಬರೀ ಸಂತೋಷ ಕೂಟ ಅಷ್ಟೇ ಅಲ್ಲ, ಭಾವನೆಗಳ ಹಂಚಿಕೊಳ್ಳುವಂತ ಕೂಟನೂ ಕೂಡ ಹೌದು.
ಹಾ, ನಾನಾ ಖಂಡಿತ.
ಅದು ಹಾಡಿರ್ಬೋದು, ಮಾತಿರ್ಬೋದು, ಕತೆ ಇರ್ಬೋದು.
ಹಾ
ಈಗ ನೀವಿಷ್ಟೆಲ್ಲ ಇನ್ನೂರ ನಲವತ್ತು ವಾರಗಳನ್ನು ನಡೆಸಿದ ನಂತರದಲ್ಲಿ ನಿಮಗೆ ನಾವು ಪ್ರತಿ ವಾರ ಹೇಳುವಂತಹ ಒಂದು ಕತೆನೋ ಅಥವಾ ಒಂದು ಹಾಡು ಮುಖ್ಯವಾದದ್ದಿದ್ರೆ ಅಂಥದ್ದನ್ನು ಒಂದು ಕಡೆ ಸಂಗ್ರಹಿಸಿ ಅದನ್ನೇನಾದರೂ ಒಂದು ಪ್ರಕಟಣೆ ರೂಪದಲ್ಲಿ ತರುವಂಥ ಚಿಂತನೆ ಅಂತ.
ಹ್ಮ್ ಆ ಥರ ಮಾಡಿಲ್ಲ. ಒಂದು ಡೈರಿ ಅಂತ ಮಾಡ್ಕೊಂಡು ಪ್ರತಿ ವಾರ ಏನು ಮಾಡ್ತೀನೋ ಅದನ್ನ ಡೈರಿಯಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಡೇಟ್ ಒನ್ ಫಸ್ಟ್ ವೀಕಿಂದ ಇವತ್ತಿನ ತನಕನೂ ಆ ಡೇಟ್ ಮೇಂಟೈನ್ ಮಾಡಿದ್ದೀನಿ.
ಇಂದಲೇ ಬಹುಶಃ ನನ್ಗೇನನ್ಸುತ್ತೆ ಅಂದ್ರೆ, ನೀವು ಮಾಡುವ ಈ ಪ್ರಯತ್ನ ಜೊತೆಗೆ ನೀವು ಹೇಳುವ ಕಥೆಯಂತೆ ಅಲ್ಲಿರುವ ಯಾರೋ ಒಬ್ರು ಮುದುಕರು ತಮ್ಮ ಅನುಭವದ ಕಥೆಯನ್ನು ಹೇಳಿದಾಗ ಅದನ್ನು ಒಂದ್ ಕಡೆ ದಾಖಲಿಸುವಂಥದ್ದಕ್ಕೆ ಯಾರಾದ್ರೂ ನಮ್ಮಂಥವ್ರೊಬ್ಬರನ್ನ ಇಟ್ರೆ ಅದು ಅದು ಒಂದು ದಾಖಲೆಯಾಗಿ ನೀವು ಐವತ್ತನೇ ದಿವಸಕ್ಕೋ ನೂರನೇ ದಿವಸಕ್ಕೋ ಕಾರ್ಯಕ್ರಮ ಮಾಡುವಾಗ ಪುಸ್ತಕ ಪ್ರಕಾಶನ ಪ್ರಕಾಶನ ಆಗದೇ ಇದ್ರು ಕೈ ಬರಹದ ಹೊತ್ತಿಗೆಯನ್ನು ತಂದ್ರು ತಪ್ಪೇನಿಲ್ಲ ಅಂತ.
ಅದು ಆ ಕತೆ ತುಂಬ ಚೆನ್ನಾಗಿದೆ ಸರ್ ಈ ಸಜೆಷನ್. ಹೌದು,
ಅಯ್ಯೋ ನಾವಿಂಥದ್ದೊಂದು ಸಂಘಟನೆ ಜೊತೆ ಇದ್ವಿ, ನನ್ನ ಕಥೆನ ಜ್ಯೋತಿ ಲಕ್ಷ್ಮಣ ಪ್ರಕಟಣೆ ಮಾಡಿದ್ರಪ್ಪ ಎಲ್ಲರೂ ಕುಡಿದು ಹೋಗ್ಬಿಡ್ತು ಅಂತ ಅವ್ರಿಗೆ ಮತ್ತೊಂದಷ್ಟೇನೋ ಖುಷಿ ಬರ್ಬೋದು ಅಥವಾ ಓದುವ ಹವ್ಯಾಸವನ್ನು ಹಚ್ಬೋದು ಅಂತ ನನ್ನ ಭಾವನೆ ಮೇಡಮ್.
ಕೊಡ್ಬೋದು. ಹೌದು,
ಆ ನಿಟ್ಟಿನಲ್ಲಿ ಒಂದಷ್ಟು ಚಿಂತನೆ ಮಾಡಿ.
ಖಂಡಿತ ಮಾಡ್ತೀನಿ. ಆ್ಯಕ್ಚುಲಿ ನೋಡ್ರಿ, ನಮ್ಮ ತಾಯಿಯವರು ಸ್ವಲ್ಪ ಸಮಾಜ ಸೇವೆಯಲ್ಲಿದ್ದವರು, ಅವರು ಒಂದು ಚಾರ್ಟರ್ ಪ್ರೆಸಿಡೆಂಟ್ ಆಗಿ ವಾಸವಿ ಮಹಿಳಾ ಸಂಘ ನಡೆಸ್ತವ್ರವರು.
ಹ್ಮ್
ಅವ್ರು ನನಗೊಂದು ಐಡಿಯಾ ಕೊಟ್ಟಿದ್ರು, ನೀನು ಒಂದು ಬುಕ್ ಇಟ್ಕೋ, ಬಂದಿದ್ದಂತಹ ವ್ಯಕ್ತಿಗಳ ಹತ್ರ ಇದ್ರ ಬಗ್ಗೆ ಒಂದು ಇವಾಗ ಯಾರ್ಯಾರು ವಿಶೇಷ ವ್ಯಕ್ತಿಗಳು ಬರ್ತಾರೆ ಅವ್ರ ಹತ್ರ ಬುಕ್ಕಲ್ಲಿ ಬರ್ಸ್ಕೋ, ಅವರು ಬರ್ದೋದ್ರೆ ಅವಾಗ ಗೊತ್ತಾಗುತ್ತೆ ನೀನು ಎಷ್ಟು ಜನ ಬಂದೋಗಿದ್ದಾರೆ ಅನ್ನೋದು ಅಂತ.
ಹ್ಮ್ ಖಂಡಿತ ಹೌದು ಅಭಿ ಹೌದು
ಅಮ್ಮ ಕೊಟ್ಟಿದ್ದು ಸಜೆಷನ್ ಮೇರೆಗೆ ಅದನ್ನ ಮಾಡ್ತಾ ಇದ್ದೆ.
ಖಂಡಿತ ಮಾಡ್ತಾ ಇದ್ದೀರಿ.
ಈಗ ನೀವು ಕೊಟ್ಟಿರೋ ಸಜೆಷನ್ ಮೇರೆಗೆ ಆ ಕಥೆನ ಅದನ್ನ ಮಾಡ್ಬೋದು ಅನ್ಸುತ್ತೆ.
ಸುಮ್ಮನೆ ಅದೇ ಬಂಡವಾಳ ಪ್ರಕಟಣೆ ಆಗದೇ ಇದ್ರು ಕೈ ಬರಹದ ಹೊತ್ತಿಗೆ ಅಂತ ಮಾಡಿದ್ರೆ ಅದೊಂದು ಯಾರೋ ಒಬ್ಬರು ಹಿಂತಿರುಗಿ ನೋಡೋದಕ್ಕೆ ಅನುಕೂಲ ಆಗುತ್ತೆ.
ಹಾ,
ಒಂದು ಇಷ್ಟೆಲ್ಲ ಮಾಡ್ತಿರುವಂಥ ಜ್ಯೋತಿ ಲಕ್ಷ್ಮಿ ಮೇಡಮ್ ಅವರು ಆ, ಈ ಯಾವ್ದಾದ್ರು ಸಂಘ ಸಂಸ್ಥೆನೋ ಸಮಾಜನೋ ಸರ್ಕಾರನೋ ಕಚೇರಿಗಳು ಈ ಅನೇಕ ಪ್ರಶಸ್ತಿಗಳನ್ನ ಕೆಲಸಕ್ಕೆ ಬಾರದವರಿಗೆ ಕೊಟ್ಟು ಸಂಭ್ರಮಿಸ್ತಾರೆ. ಈ ತರ ಗುರುತಿಸುವಂತ ಕೆಲಸ ನಿಮ್ಗೆ ಯಾವ ಕಡೆಯಿಂದಲಾದ್ರೂ ಮೆಚ್ಚುಗೆ ಇದ್ದು?
ಅಯ್ಯೋ ಬೇಡ ಸರ್, ಯಾವುದು ಮೆಚ್ಚುಗೆ ಈ ಥರದ್ದೆಲ್ಲ ನಾವು ನಿಜವಾಗ್ಲೂ ನೀವು ಹೇಳಿದ್ರೆ ಈ ಅಭಿಮಾ ಅಭಿನಂದನೆ ಮಾಡೋದು, ಸನ್ಮಾನ ಮಾಡೋದು ಇವೆಲ್ಲ ಒಂದು ಸ್ವಲ್ಪ ಮುಜುಗರ ಆಗುತ್ತೆ ಸರ್. ಇನ್ನು ಅವೇನಾದ್ರೂ ಬರ್ದೇ ಇದ್ರೆ ನಾವು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಸಂಘ ಅನ್ಸೋದು.
ಅಲ್ಲ, ಅದು ಒಂದು ಕಡೆ ಸರಿ, ನೀವು ಎಲೆಮೆರೆ ಕಾಯಿಯಂತೆ ಮಾಡುವಂಥದ್ದು ನಿಮ್ಮ ಆತ್ಮತೃಪ್ತಿಗೆ, ಸಂಸಾರದ ಒಂದು ಹಿತದೃಷ್ಟಿಯಿಂದ ನೀವೇನೋ ಮಾಡ್ತಿದ್ದೀರಿ.
ಹಾ,
ಒಂದಷ್ಟು ನಮ್ಮನ್ನ ಗುರುತಿಸಿ ನಮಗೆ ಕೈ ಜೋಡಿಸಿದ್ರೆ ಮತ್ತೊಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ, ಮತ್ತೊಂದು ಕಡೆ ಪ್ರಚಾರ ಆಗುತ್ತೆ, ಇನ್ಯಾರೋ ಒಬ್ಬರು ನೊಂದ ಜೀವ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಹತ್ರ ಇರುವಂಥದ್ದು ಆಗ್ಬೋದು ಅಂತ ನನ್ನ ಅನಿಸಿಕೆ ಮೇಡಮ್.
ಏನು ಸರ್ ಇವೆಲ್ಲ ನನ್ಗೆ ಗೊತ್ತಿಲ್ಲ. ಬಟ್ ನಮ್ಮ ನಮ್ಮ ಸದ್ಯದಲ್ಲಿ ಇವಾಗ ಕೆಲವೆಲ್ಲರೂ ಕರೆದು ನಮ್ಮ ಒಂದು ವೈಶ್ಯ ಕಮ್ಯುನಿಟಿಯಲ್ಲಿ ಕೆಲವರೆಲ್ಲ ಕರೆದು ಇದು ಮಾಡಿದ್ದಾರೆ, ಅಭಿನಂದಿಸಿದ್ದಾರೆ ಇಬ್ರಿಗೂ, ಗಂಡ ಹೆಂಡತಿ ಇಬ್ರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ.
ಸದ್ಯಕ್ಕೆ ಇಲ್ಲ. ಹ್ಮ್ ಹ್ಮ್ ಹ್ಮ್
ಈಗ ಎಷ್ಟೋ ಸರಿ ಫಂಕ್ಷನ್ಸ್ ಬೀಳದೆ ಸಂಡೇಸ್ ಬಿದ್ದಿರುತ್ತೆ.
ಹೌದು.
ಎಲ್ಲರೂ ಫ್ರೆಂಡ್ಸ್ ಎಲ್ಲ ಅಲ್ಲೇ ಗೆಟ್ ಟುಗೆದರ್ ಆಗಿ ಅಲ್ಲಿರ್ತಾರೆ. ನಾವು ಮಾತ್ರ ಎರಡೂವರೆಗೆ ಎದ್ಬಿಡ್ತೀವಿ.
ಹ್ಮ್
ಅಲ್ಲಿ ಊಟದಲ್ಲಿ ಜಾಗ ಇತ್ತ ಊಟ ಮಾಡ್ತೀವಿ, ಇಲ್ಲ ಊಟನೂ ಬಿಟ್ಬಿಟ್ಟು ನಾವು ಬಂದ್ಬಿಟ್ಟು ಹೊರಟ್ಬಿಡ್ತೀವಿ.
ಹೊರಟು ಹೌದು,
ಇಬ್ರು ಗಂಡ ಹೆಂಡತಿ ನೋಡಪ್ಪ ಎಲ್ರು ಕೂತಿದ್ದು ಹೋಗ್ಬಿಡ್ತಾರೆ ಅಂತೇಳಿ ಕೆಲವ್ರು ತಮಾಷೆನೂ ಮಾಡ್ತಾರೆ. ಮತ್ತೆ ಇಂಥ ಕಮಿಟ್ಮೆಂಟ್ ನಿಮ್ಗೆ ಇರೋದಕ್ಕೆ ಅದ್ ನಡೀತಾ ಇದೆ ಅಂತೇಳಿ ಖುಷಿ ಪಡೋರು ಇದ್ದಾರೆ, ಅಭಿನಂದಿಸೋರೇ ತುಂಬಾ ಜನ ಇದ್ದಾರೆ, ಎಲ್ರು ಖುಷಿ ಪಡೋರೇ ಜಾಸ್ತಿ.
ಖುಷಿ ಪಡ್ತಾರೆ. ಇಲ್ಲ, ನನಗೇನಂತ ಹೇಳಿದ್ರೆ ಮೇಡಮ್, ಒಂದು ಸತ್ಕಾರ್ಯವನ್ನು ಮಾಡುವವರಿಗೆ ನಾವು ಮಾರಲ್ ಸಪೋರ್ಟ್ ಅನ್ನಾಗ್ಲಿ ಕೊಡುವಂತ ಒಂದು ಪ್ರವೃತ್ತಿಯನ್ನ ಸಮಾಜ, ಸಂಘ ಸಂಸ್ಥೆ, ಆತ್ಮೀಯರು ಬೆಳೆಸ್ಕೊಂಡ್ರೆ ಬಹಳ ಅನುಕೂಲ ಅಂತ ಭಾವಿಸ್ತೇನೆ. ಮಾತುಗಳು ಸಾಕಷ್ಟಿದ್ರು ಸಹ ವೇಳೆಯ ಪರಿಮಿತಿ ಒಳಗೆ ಶಾಂತಿನಿಕೇತನದ ಮತ್ತೆ ಖುಷಿಯೆಡೆಗೆ ಆ ನಿರಂತರವಾಗಿ ಸಾಗ್ತಾ ಮುನ್ನಡೆಯಲಿ. ಅಲ್ಲಿ ಸೇರುವವರಿಗೆ ನಿಮ್ಮ ಸಾಂತ್ವನದ ನುಡಿ ಮತ್ತು ಮಾತುಗಳು ಸ್ಫೂರ್ತಿಯನ್ನು ತುಂಬಲಿ, ಜೀವನೋತ್ಸವವನ್ನು ಉಂಟು ಮಾಡಲಿ ಅಂತೇಳಿ ಹಾರೈಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಜ್ಯೋತಿಯವರಷ್ಟೇ ಅಲ್ಲ, ಜ್ಯೋತಿ ಲಕ್ಷ್ಮಣರವರ ಏನು ಜೋಡಿ ಇದೆಯಲ್ಲ, ಇದು ಇಷ್ಟೇ ಖುಷಿ ಖುಷಿಯಿಂದ ನಗ್ನಗ್ತಾ ಸಮಾಜ ಸೇವೆಯಲ್ಲಿ ತೊಡಸ್ಕೊಳ್ಳಿ, ಅವರಿಗೂ ಅವರ ಕುಟುಂಬಕ್ಕೂ ದೇವರ ಆಯುರಾರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ನಮ್ಮ ಬಿಸಿ ಸುದ್ದಿ ವಾಹಿನಿಯ ಪೋರ್ಟಲ್ನ ಪರವಾಗಿ, ನಮ್ಮ ಬಳಗದ ಪರವಾಗಿ ನಿಮಗೆ ಅಭಿನಂದನೆಗಳು.
ತುಂಬಾ thanks, ತುಂಬಾ ಅಭಿನಂದನೆಗಳು ಸರ್. ಇಂಥ ಒಳ್ಳೆ ದಿನ, ದಸರಾ ಹಬ್ಬದ ಒಂದು ಒಳ್ಳೆ ವಿಶೇಷ ದಿನದಲ್ಲಿ ನೀವು ನನ್ನನ್ನು ಕರೆಸಿ ಇದೊಂದು ಮಾತಾಡಿದ್ದು ಆ ಭಗವತಿನೇ ಈ ಕ್ಷಣ ಕೊಟ್ಟಿದ್ದಾಳೆ ಅನ್ಸುತ್ತೆ.
ಹ್ಮ್ ನವರಾತ್ರಿ
ಇಂತಹ ಇನ್ನ ಹಲವಾರು ಕಾರ್ಯಕ್ರಮಗಳು ಅದ್ರಲ್ಲಿ ಮಾಡ್ತಾನೆ ಇರ್ತೀವಿ.
ಖಂಡಿತ
ಸಮಯದ ಅಭಾವ ಹೇಳಕ್ಕಾಗ್ಲಿಲ್ಲ. ಒಂದು ಟೋಟಲ್ ಆಗಿ ಹೇಳ್ಬೋದು ಅಷ್ಟೇ ಸರ್, ಶಾಂತಿನಿಕೇತಕ್ಕೆ ಬಂದಿದ್ದಂತಹ ಪ್ರತಿ ವೃದ್ಧರು ನಮ್ಗೆ ಆಶೀರ್ವಾದ ಮಾಡಿ ನಮ್ಗೆ ತುಂಬಾ ಖುಷಿಯಾಗಿ ಅರಸೋಗ್ತಾರೆ. ಅವರು ಅದನ್ನ ಅಲ್ಲಿ ಸಂತೋಷ ತಗೊಂಡು ಹೋಗ್ತಾ ಇದಾರಲ್ಲ, ಅದು ಭಗವಂತ ನಮ್ ಕೈಲಿ ಮಾಡಿಸ್ತಾ ಇದ್ದಾನಲ್ಲ, ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ ಸರ್.
ಖಂಡಿತ ಖಂಡಿತ
ಇದು ನಿರಂತರವಾಗಿ ನಮ್ಮಿಬ್ರು ಉಸಿರು ಇರೋ ತನಕ ನಡ್ಸೋ ಅವಕಾಶ ಭಗವಂತ ಕಲ್ಪಿಸ್ಕೊಡ್ಲಿ ಅಂತ ಇಂಥ ಒಂದು ಒಳ್ಳೆ ಇದಕ್ಕೆ ನನಗೆ ಕರೆದು ಇದನ್ನು ಪ್ರಚಾರ ಮಾಡೋಕ್ಕೆ ನೀವು ನಮಗೆ ಸಾಥ್ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು sir.
ಎಲ್ಲಿಯವರೆಗೆ ಸಾಧ್ಯ? ಧನ್ಯವಾದಗಳು.
Thank you so much.
ಪ್ರೇಕ್ಷಕರೇ, ಕೇಳಿದ್ರಲ್ಲ, ನಮ್ಮ ಜೊತೆ ನಮ್ಮ ಬದುಕಿನ ಜೊತೆಯಲ್ಲಿ ಮತ್ತೊಬ್ಬರಿಗೆ ಶಾಂತಿಯನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕೈಜೋಡಿಸುತ್ತಾ ಚಿಂತನೆಯನ್ನು ಮಾಡಿ ಮತ್ತೆ ಮುಂದಿನ ವಾರ ಮತ್ತೊಬ್ಬರೊಂದಿಗೆ ಮಾತುಕತೆಯಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದ.